ಶೋರೂಮ್ದು ಕ್ವಾಲಿಟಿ ಅಟ್ factory price ಕೊಡ್ತಾ ಇದೀವಿ.
ಓಕೆ.
ನಾವು ಕ್ವಾಲಿಟಿನಲ್ಲಿನೂ ಕಾಂಪ್ರಮೈಸ್ ಆಗ್ತಾ ಇಲ್ಲ, ಪ್ರೈಸಸ್ the most reasonable ಕೊಡ್ತಾ ಇದೀವಿ.
ಓಕೆ ಓಕೆ ಹ್ಮ್ ಹ್ಮ್
ಯಾಕೆ ಸೊ ಬೇಸಿಕಲಿ ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ silver items per kilo something around 4,000 to 5,000 save ಮಾಡ್ತಾರೆ ಕಸ್ಟಮರ್ಸ್.
ಹ್ಮ್ ಓಕೆ. ಹಾಂ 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 ನೋಡಿ.
ಇರೋ ಡಿಫ್ರೆಂಟ್ ಆಗಿರೋ ನೆಕ್ಲೆಸ್ ನಿಮ್ಗೆ ಎಲ್ಲ ನೀವು ಓಲ್ಡ್ ಪೀಪಲ್ ಹತ್ರ ನೋಡಿರ್ತೀರ ಈ ತರ ನೆಕ್ಲೆಸ್.
ಹ್ಮ್. ಹೌದೌದು. ಹೌದು.
ಇವಾಗ ಎಲ್ ಬೇಕು ಅಂದ್ರೂ ನೋಡೋದಕ್ ಸಿಗಲ್ಲ ನಿಮ್ಗೆ ಈ ತರ ಪ್ರಾಡಕ್ಟ್ಸ್.
ಕರೆಕ್ಟ್. ಹೌದು. ಸೊ ಏನಿರುತ್ತೆ ಸರ್ ಇದಕ್ಕೆ ವೇಸ್ಟೇಜ್, ಮೇಕಿಂಗ್ ಚಾರ್ಜ್ ಎಲ್ಲ?
ಇದಕ್ಕೆಲ್ಲ ಬಂದು 8 to 10% ಇರುತ್ತೆ ಮ್ಯಾಮ್.
ಓಕೆ. ಸೊ
ನಮ್ದ್ರಲ್ಲಿ ಏನ್ ಸ್ಪೆಷಲ್ ಅಂದ್ರೆ ನಿಮ್ಗೆ ಫುಲ್ 100% ಸ್ಟೋನ್ಲೆಸ್ ಮಾಡ್ಕೊಡ್ತೀವಿ.
Stoneless.
So you will be paying only for the gold part.
Okay.
ಎಲ್ಲಾರು ಕಸ್ಟಮರ್ಸ್ ಏನು ಕಂಪ್ಲೇಂಟ್ ಮಾಡೋದು ಅಂದ್ರೆ ಸ್ಟೋನ್ ಅಲ್ಲಿ ತುಂಬಾ ವೇಸ್ಟ್ ಆಗುತ್ತೆ ನಮ್ಗೆ ಅಂತ.
ಹೌದೌದು. ಹ್ಮ್
ಸೊ ಅದಕ್ಕೆ ನಾವು ಬ್ರೇಕಪ್ ಕೊಡ್ತೀವಿ ನಿಮ್ಗೆ, ಸ್ಟೋನ್ ಗೆಸ್ಟ್ ಚಾರ್ಜಸ್ ಮತ್ತೆ ಗೋಲ್ಡ್ ಗೆಸ್ಟ್ ಚಾರ್ಜಸ್ ಅಂತ.
ಹ್ಮ್ ಹ್ಮ್ ಹ್ಮ್. ಓಕೆ, ಓನ್ಲಿ ಗೋಲ್ಡ್ ಮಾತ್ರ ತಗೊಂತೀರಾ?
So when they are giving it back, they will be getting full gold value ಸಿಗ್ತಾ ಇರುತ್ತೆ.
Okay okay sir.
Ma'am, ಇದೇ ಫೋಟೋ ನಿಮ್ಗೆ ಬೇರೆ ಕಡೆ ಹೋದ್ರೆ ಸಮಥಿಂಗ್ ಅರೌಂಡ್ 5-6 thousand ಆಗುತ್ತೆ.
ಹ್ಮ್ ಹ್ಮ್.
ಅವ್ರು ಏನ್ ಹೇಳ್ತಾರೆ, ಬೈಬ್ಯಾಕ್ ಸಿಗುತ್ತೆ ಅಂತ.
ಹೌದೌದು.
ನಾವು ಬೈಬ್ಯಾಕು ಕೊಡ್ತೀವಿ, ರೇಟು ಕಡಿಮೆ ಇರುತ್ತೆ.
ಹಾಂ. ಓಕೆ.
Because ಏನ್ ಮಾಡ್ತಾ ಇದಾರೆ, ಲೈಕ್ ಔಟ್ಸೈಡ್ ಅಂದ್ರೆ ಲೈಕ್ ಜಾಸ್ತಿ ವೆಯ್ಟ್ ಹೇಳ್ತಾ ಇದಾರೆ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್.
ನಾವು ಕಡಿಮೆ ವೆಯ್ಟ್ ಅಲ್ಲೇ ಮಾಡ್ಕೊಡ್ಬೋದು.
ಓಕೆ.
ಅದನ್ನ ನಿಮ್ಗೆ ಇಷ್ಟು ವೆಯ್ಟ್ ಅಂತಾನೆ ಇಲ್ಲ, ನೀವ್ ಯಾವ ವೆಯ್ಟ್ ಹೇಳಿದ್ರೆ ಆ ವೆಯ್ಟ್ ಅಲ್ಲಿ ಮಾಡ್ಕೊಡೋ ಆಪ್ಷನ್ ಇದೆ ಈ ಫೋಟೋಸ್ ನಲ್ಲಿ.
ಹ್ಮ್. ಓಕೆ. ಫಿನಿಶಿಂಗ್ ಕೂಡ ತುಂಬಾ ನೀಟಾಗಿ ಬಂದಿದೆ ನೋಡಿ. ಎಲ್ಲ ಕೂಡ ನೋಡ್ತಾ ಇದ್ರಲ್ವಾ, ಸಣ್ಣದಾಗಿದ್ರೆ ಕೂಡ ಫಿನಿಶಿಂಗು, ಇದೇನು ಹೈಲೈಟ್ ಇದೆ ಅಲ್ವಾ, ಮುಖ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ, ನೀಟ್ ಫಿನಿಶಿಂಗ್ ಬಂದಿದೆ.
ಬೇರೆ ಕಡೆ 20,000 ಇದ್ರೆ ಒಂದ್ ಫೋಟೋ ನಮ್ಮ ಹತ್ರ ಆಲ್ಮೋಸ್ಟ್ 15-16ಗೆ ಸಿಗುತ್ತೆ.
ಹ್ಮ್ ಹ್ಮ್. ಓ, ಅಷ್ಟು ಕಡಿಮೆ ಆಗತ್ತಾ?
ಹೌದು, ಯಾಕೆಂದ್ರೆ ಎಲ್ಲಾ ಐಟಮ್ಸ್ ಇಲ್ಲಿಂದನೇ ಮ್ಯಾನುಫ್ಯಾಕ್ಚರ್ ಆಗಿ ನಿಮ್ಗೆ ಬೇರೆ ಕಡೆ ಹೋಗೋದ್ರಿಂದ ನಿಮ್ಗೆ ಆ ಇದು ಅಡ್ವಾಂಟೇಜ್ ಸಿಗುತ್ತೆ ನಮ್ಮಿಂದ ಬೈ ಮಾಡೋದ್ರಿಂದ.
ಸೂಪರ್ ಸೂಪರ್. ಹ್ಮ್ ಹ್ಮ್. ಓಕೆ ಓಕೆ. ಇದು ಮೊದಲಿಗೆ ಲೊಕೇಶನ್ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಚಿಕ್ಕಪೇಟೆ ಮೇನ್ ರೋಡು ನೋಡ್ತಾ ಇದ್ರಲ್ವಾ, ಇಲ್ಲಿ ಸುದರ್ಶನ್ PUR ಎಲ್ಲ ಕಾಣಿಸ್ತಾ ಇದೆ ಅಲ್ವಾ, ಅದು ಆ ಕಡೆ ಎಲ್ಲ ನಗರದಪೇಟೆ ಸೈಡು ಬರಬೇಕು ಇಲ್ಲಿ. ಸೊ ಎದುರುಗಡೆ ನೋಡಿ ಇಲ್ಲಿ Shankeshwara the Karnataka metal industry ಅಂತ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಇರುವಂಥದ್ದು ದೀಪಾ ಜ್ಯುವೆಲ್ಲರ್ಸ್ ಅಂತ. ಇಲ್ಲೇ ಇದೇ ಶಾಪ್ ಒಳಗಡೆನೆ ಹೋಗಬೇಕು. ಯಾಕೆ ಇವ್ರ ಶಾಪ್ಗೆ ಬರಬೇಕು ಅಂದರೆ, ನಿಮಗೆ ಇವ್ರ ಹತ್ರ ಸಿಲ್ವರ್ ಆಗಲಿ ಗೋಲ್ಡ್ ಆಗಲಿ ನೀವು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಇವ್ರ ಹತ್ರ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಯಾಕೆಂದರೆ ಇವ್ರ ಹತ್ರ ಬಾರ್ಸ್ ಎಲ್ಲ ಇರುತ್ತೆ. ಸೊ 550 ಗ್ರಾಮ್ಸಿಂದ ಹಿಡಿದು ನಿಮಗೆ 1 kg ಬಾರುವರೆಗೂ ಸಿಗುತ್ತೆ. ಹಾಗೆಯೇ ಗೋಲ್ಡ್ ಕಾಯಿನ್ಸ್ ಕೂಡ ಸಿಗುತ್ತೆ, ಗೋಲ್ಡ್ ಬಾರ್ಸ್ ಕೂಡ ಸಿಗುತ್ತೆ. ಹಾಗೆಯೇ ಜ್ಯುವೆಲ್ರಿ ಬಂದುಬಿಟ್ಟು ನಿಮಗೆ ಹೆವಿ ಇರುತ್ತೆ. ಮೊದಲೆಲ್ಲ ಏನು ಸಿಗ್ತಾ ಇತ್ತಲ್ವ, ಇವಾಗ ಎಲ್ಲ ಕಡೆ ಲೈಟ್ ವೇಟ್ ಲೈಟ್ ವೇಟ್ ಅಂತ ಸಿಗುತ್ತೆ. ಸೊ ಹಾಗೆ ಇದು ಇವ್ರ ಹತ್ರ ಹೆವಿ ಜ್ಯುವೆಲ್ರಿ ಅಂದರೆ 1916 ಅದೇ ಥರನೇ ತುಂಬ ಹೆವಿ ಗೇಜಲ್ಲಿ ಮಾಡಿಕೊಡ್ತಾರೆ ಜ್ಯುವೆಲ್ರೀಸ್ ಎಲ್ಲ. ಹಾಗೆಯೇ ಸಿಲ್ವರ್ ಐಟಮ್ಸ್ ಕೂಡ ಸಿಗುತ್ತೆ. ಸೊ ಕಂಪ್ಲೀಟ್ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆಯೇ ಇವ್ರ ಹತ್ರ ವೇಸ್ಟೇಜ್ ಕೂಡ ತುಂಬ ಕಡಿಮೆ ಇದೆ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ಬನ್ನಿ ಸರ್ ಹತ್ರ ಮಾತಾಡೋಣ.
ನಮಸ್ಕಾರ ಮೇಡಮ್.
ಸರ್, ನಿಮ್ಮ ಶಾಪು ಸರ್?
ಸರ್, ನಮ್ದು ದೀಪಾ ಜ್ಯುವೆಲ್ರಿ ಅಂತ ಅಂದ್ಬಿಟ್ಟು.
ಓಕೆ.
ಎಲ್ಲಿ ಲೊಕೇಟ್ ಆಗಿದೆ ಸರ್?
ಅವೇ ಇದು ನಗರಪೇಟೆನಲ್ಲಿ.
ನಗರಪೇಟೆನಲ್ಲಿ. ಓಕೆ, ಸೊ ನಿಮ್ಮ ಎಷ್ಟು ಇಯರ್ಸ್ ಇಂದ ನೀವು ಇದೇ ಬಿಸ್ನೆಸ್ ಅಲ್ಲಿ ಇದ್ದೀರಾ ಸರ್?
50 ವರ್ಷಗಳಿಂದ ಮಾಡ್ತಾ ಇದ್ದೀವಿ ಮೇಡಮ್.
50 ವರ್ಷದಿಂದ ಮಾಡ್ತಾ ಇದ್ದೀರಾ,
1976ನೇ ಇಸ್ವಿಯಿಂದ ಮಾಡ್ತಾ ಇದ್ದೀವಿ.
ಇದೇ ಬಿಸ್ನೆಸ್ ಅಲ್ಲಿ ಇದ್ದೀರಾ.
ಹೌದು ಮೇಡಮ್, ನಮ್ಮ ತಂದೆಯವ್ರು ಮಾಡ್ತಿದ್ರು, ಈಗ ಅದನ್ನ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ.
ಓಕೆ, ಇಲ್ಲೇ ಇದೆ ಸರ್. Okay okay, super sir.
ಈಗ ನನ್ನ ಮಗ ಮಾಡ್ತಿದ್ದಾನೆ ಅದನ್ನ.
So ಹಾಗಿದ್ರೆ ನಿಮ್ಮ ಹತ್ರ ಜ್ಯುವೆಲ್ರಿ ಎಲ್ಲ ಯಾವ ತರ ಸಿಗತ್ತೆ ಏನು ಅಂತ ಹೇಳ್ತೀರಾ ಸರ್? ಅಂದ್ರೆ ಇವಾಗ ಏನಂದ್ರೆ ಇವಾಗ ಟ್ರೆಂಡಿಂಗ್ ಇರುವಂತದ್ದು ಲೈಟ್ ವೇಟ್ ಜ್ಯುವೆಲರೀಸ್, ನಾನು ಇಲ್ಲಿ ನೋಡಿರುವಂತದ್ದು ಎಲ್ಲ ಕೂಡ ಹೆವಿ ಇದೆ.
ಹೌದು ಮೇಡಮ್,
ಸೊ ಹಾಗಾಗಿ ನಿಮ್ ಶಾಪ್ಗೆ ಏನಕ್ಕೆ ಬರ್ಬೇಕು ಸರ್ ಕಸ್ಟಮರ್ಸು?
ಹೌದು ಮೇಡಮ್. ನಮ್ಮ ಹತ್ರ ಏನಾಗಿದೆ ಅಂದ್ರೆ ಬೇರೆ ಕಡೆ ಈಗ 10 ಗ್ರಾಮ್ ಸಿಗೋ ಜಾಗದಲ್ಲಿ ನಮ್ಮ ಹತ್ರ 11 ಗ್ರಾಮ್ ಇರ್ತದೆ.
ಹಾ, ಓಕೆ,
ಯಾಕೆಂದ್ರೆ ಸ್ವಲ್ಪ ಕೊಂಡಿ ಇದೆಲ್ಲ ದಪ್ಪನಾಗಿ ಗೇಸ್ ದಪ್ಪ ಇಟ್ಟು ನಾಜೂಕಾಗಿ ಮಾಡಿರ್ತೀವಿ, ಯಾಕೆ ಬಾಳಿಕೆ ಬರಲಿ ಅಂತ ಅಂದ್ಬಿಟ್ಟು ಅಷ್ಟೇ, ಇನ್ನೇನಿಲ್ಲ.
ಹೌದು, ಹಾ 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 ಹಾ, ಹೌದು ಹೌದು.
ಆಮೇಲೆ ನಾವು ಮಾಂಗಲ್ಯ ಚೈನ್ ಅಲ್ಲಿ ಸ್ವಲ್ಪ ಸ್ಪೆಷಲಿಸ್ಟ್ ಆಗಿದ್ದೀವಿ, ರೀಸನಬಲ್ ಆಗು ಕೊಡ್ತೀವಿ, ಅದರಲ್ಲೂ ಸ್ಪೆಷಲಿಸ್ಟ್ ಆಗಿದ್ದೀವಿ.
ಹ್ಮ್ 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 ಓಕೆ. ಹಾ, ಸರ್ ಹೇಳ್ದಂಗೆ ಫ್ಯಾಕ್ಟ್ರಿ ಪ್ರೈಸ್ ಅಲ್ಲೇ ಕೊಡ್ತೀನಿ ಅಂತ ಕೂಡ ಹೇಳಿದ್ರಲ್ವಾ?
ಹೌದು ಮೇಡಮ್, ಹೌದು.
ಸೊ ಐಟಮು ಚೆನ್ನಾಗಿರ್ಬೇಕು,
ಬಾಳಿಕೆ ಡ್ಯೂರಬಿಲಿಟಿ ಬರಬೇಕು.
ಡ್ಯೂರಬಿಲಿಟಿನೂ ಬರ್ಬೇಕು, ಹಾಗೆ ಕಸ್ಟಮರ್ ಕೂಡ ಖುಷಿ ಆಗ್ಬೇಕು.
ಹೌದು ಮೇಡಮ್,
ಇಲ್ಲಿ ತಗೊಂಡಿದ್ದೀನಿ ಅಂದ್ರೆ ನಮಗೂ ಖುಷಿ ಆಗ್ಬೇಕು, ನಾಲ್ಕು ಜನ ಹೇಳೋ ತರ ಇರ್ಬೇಕಲ್ವಾ?
ಹೌದು ಮೇಡಮ್, ಹೌದು
ಆ ತರ ಕಾನ್ಸೆಪ್ಟ್ ಅಲ್ಲಿ ನೀವು ಮಾಡ್ತಾ ಇದ್ದೀರಾ.
ಹೌದು.
Okay sir, super. So ಇನ್ನೂ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಸರ್ ನಮ್ಮ ಸಬ್ಸ್ಕ್ರೈಬರ್ಸ್ಗಾಗ್ಲಿ ವ್ಯೂವರ್ಸ್ಗೆ?
ಏನಿಲ್ಲ ಮೇಡಮ್, ಏನಿಲ್ಲ. ಇವಾಗ ನಮ್ಮ ಅಂಗಡಿ ಕಸ್ಟಮರ್ಸು ಬಹಳ ವರ್ಷಗಳಿಂದ ನಮ್ಮನ್ನ ನಂಬಿಕೆಯಿಂದ ಬರ್ತಿದ್ದಾರೆ. ಆ ನಂಬಿಕೆ ನಾವು ಭದ್ರವಾಗಿ ಉಳಿಸ್ಕೊಂಡ್ ಬರ್ತಾ ಇದ್ದೀವಿ ಅಷ್ಟೇ, ಇನ್ನೇನಿಲ್ಲ.
ಓಕೆ ಓಕೆ ಸರ್, ಓಕೆ.
ಅಕಸ್ಮಾತ್ ಅವ್ರಿಗೆ ಏನಾದ್ರೂ ಸಣ್ಣ ಪುಟ್ಟ ರಿಪೇರಿ ಇದ್ರೂ ನಾವು ಮಾಡಿಕೊಡಲಾಗುವುದು, ಮಾಡ್ಕೊಡ್ತೀವಿ.
ಹ್ಮ್ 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 ಮಾಡ್ಕೊಡ್ತೀರಾ? ಸೂಪರ್ ಸೂಪರ್.
ಅಕಸ್ಮಾತ್ ಅವ್ರು ಬರೋದಕ್ಕಾಗ್ಲಿಲ್ಲ, ಅವ್ರ ಮನೆಗೆ ಬೇಕಾದ್ರೆ ಎತ್ಕೊಂಡು ಕೊಡೋದಕ್ಕೂ ಇವಾಗೆಲ್ಲ ಮಾಡ್ತಿದೀವಿ. ಮೊದ್ಲು ಮಾಡ್ತಿರ್ಲಿಲ್ಲ, ಇವಾಗ ಆ ಫೆಸಿಲಿಟಿನೂ ಇಟ್ಕೊಂಡಿದ್ದೀವಿ.
Okay okay, super super sir. So okay sir, thank you.
ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಹಾಗೆಯೇ ಶೇರ್ ಮಾಡಿ. ನಿಮಗೇನೇ ಡೌಟ್ ಇದ್ದರೂ ಕೂಡ ಕಮೆಂಟ್ಸ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋಗೆ ಹೋಗೋಣ.
ಏನ್ ತೋರಿಸ್ತಾ ಇದ್ದೀರಾ?
ಸರ್ ಮ್ಯಾಮ್, ಇದು ಬಂದು ಸಿಲ್ವರ್ ಬುಲಿಯನ್ ಅಂತ.
ಹ್ಮ್ ಹ್ಮ್
ಇದು ಬಂದು ಕಾಯಿನ್ ಫಾರ್ಮ್ ಅಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು 1 kg bar, silver bar.
ವಾ, ಎಷ್ಟು ವೆಯ್ಟ್ ಇದೆ! 1 kg exact ಇರುತ್ತಲ್ಲ ಸರ್?
ಎಕ್ಸಾಕ್ಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ಯೂರಿಟಿ ಬಂದು 999 ಪ್ಯೂರಿಟಿ ಇರುತ್ತೆ.
ಹ್ಮ್ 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 ಹ್ಮ್
ಇದು 100 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ನಿಮ್ಗೆ ಅಪ್ ಟು 5 ಕಿಲೋಸ್ ವರೆಗೂ ಬರುತ್ತೆ.
5 ಕಿಲೋಸ್. ಇದು 100 ಗ್ರಾಮ್ಸ್ ನೋಡಿ. ಸೊ ಹಾಗೇನೆ 50 ಗ್ರಾಮ್ಸ್ ಆ ಥರ ಎಲ್ಲ ಬರುತ್ತೆ ಸರ್?
ಹೌದು, ಇವೆಲ್ಲ ಇನ್ವೆಸ್ಟ್ಮೆಂಟ್ಗೆ.
ಹ್ಮ್ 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 ಹ್ಮ್
ಇದು ಬಂದು ರಾ ಫಾರ್ಮು. ಇದಕ್ಕೆ ಏನು ಮೇಕಿಂಗ್ ಚಾರ್ಜಸ್ ಇರಲ್ಲ, ಏನೂ ಇರಲ್ಲ.
ಓಕೆ.
ಇದು ನಿಮ್ಗೆ ಎಕ್ಸಾಕ್ಟ್ ವೇಟ್ ಬರಲ್ಲ. ಆ ಕಟಿಂಗ್ ಆದಾಗ ಏನ್ ವೇಟ್ ಬರುತ್ತೋ ಅದೇ ವೇಟೇ ಬರುತ್ತೆ.
ಹ್ಮ್ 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 ಓಕೆ.
ನಿಮ್ಗೆ ಈ ತರ ಸ್ಮಾಲ್ ವೇಟ್ಸ್ ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
500 ಗ್ರಾಮ್ಸ್ ಇಂದ ಮಿನಿಮಮ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಓಕೆ.
ಇದ್ರಲ್ಲೇ ನಿಮ್ಗೆ ಇನ್ನೊಂದು ಫಾರ್ಮ್ ಇದೆ.
ಹ್ಮ್ ಹ್ಮ್ ಸೊ ಇದೆಲ್ಲ ಇನ್ವೆಸ್ಟ್ಮೆಂಟ್ಗೆ ನಮ್ಗೇನಾದ್ರು ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅನ್ನೋದಂದ್ರೆ ತುಂಬಾ ಯೂಸ್ ಆಗುತ್ತೆ ನೋಡಿ.
ಹೌದು, ಇದು ಬಂದು ಗ್ರಾನ್ಯೂಲ್ಸ್ ಫಾರ್ಮ್ ಅಂತ.
ಹ್ಮ್ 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 okay, premium amount.
ಇದು ಸ್ಪೆಷಲ್ ರೇಟ್ ಇರುತ್ತೆ. ಇದಕ್ಕೆ premium amount.
Okay, so ಈ ತರ ಇರುತ್ತೆ. ಬೂಂದಿ ಅಂತ ಹೇಳ್ತಾರಂತೆ. ಸೊ ನನಗೂ ಗೊತ್ತಿರ್ಲಿಲ್ಲ, ಫಸ್ಟ್ ಟೈಮು ನಾನು ನೋಡ್ತಾ ಇರೋಂಥದ್ದು. ಇದಾದ್ರೆ ನೋಡಿದ್ದೆ ನಾನು, ಕಾಯಿನ್ಸು ಈ ತರ ಬಾಸ್ ಟೈಪ್ ಆದ್ರೆ ಇರುತ್ತೆ. ಇದು ಫಸ್ಟ್ ಟೈಮು. ಇದು ಕೂಡ ತುಂಬಾ ಪ್ಯೂರಿಟಿ ಆಗಿರುತ್ತೆ ಸರ್?
ಸೇಮ್ ಪ್ಯೂರಿಟಿ ಮ್ಯಾಮ್, ಎಲ್ಲ 999 ಪ್ಯೂರಿಟಿನೇ.
ಸೇಮ್ ಪ್ಯೂರಿಟಿ ಇರುತ್ತೆ. ಓಕೆ, ಇದು ಕೂಡ ಗ್ರಾಮ್ ವೈಸ್ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋರ್ಗಾದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ.
ಹೌದು ಮ್ಯಾಮ್.
ಓಕೆ.
ಮ್ಯಾಮ್, ಇವೆಲ್ಲಾನು ನಿಮ್ಗೆ ಎಲ್ಲಾನು ಮಾರ್ಕೆಟ್ ರೇಟ್ಗಿಂತ ಡಿಸ್ಕೌಂಟ್ ಅಲ್ಲೇ ಇರುತ್ತೆ ನಿಮ್ಗೆ.
ಓಕೆ.
ಆಲ್ಮೋಸ್ಟ್ ನಾವು ಏನ್ ಪರ್ಚೇಸ್ ಮಾಡ್ತೀವಿ ರೇಟ್ಸ್, ಆ ರೇಟ್ಸ್ ನಲ್ಲೇ ಮಾಡ್ತಾ ಇದೀವಿ ಕಸ್ಟಮರ್ಸ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ಲಿ ಅಂತ.
ಹ್ಞೂ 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 ಓಕೆ ಓಕೆ. ಹ್ಞೂ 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 Okay sir. Okay sir.
Ma'am, ಇದು ಬಂದು ಗೋಲ್ಡ್ ಕಾಯಿನ್ಸು, ಗೋಲ್ಡ್ ಇನ್ವೆಸ್ಟ್ಮೆಂಟ್ಗೆ ನಿಮ್ಗೆ 1 ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು 100 ಗ್ರಾಮ್ಸ್ ಇರುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
100 ಗ್ರಾಮ್ಸ್ ನ ಬೈ ಮಾಡಿದ್ರೆ ನಿಮ್ಗೆ ನೋ ಮೇಕಿಂಗ್ ಚಾರ್ಜಸ್ ಇರುತ್ತೆ.
ಓಕೆ.
ಇದು ಆಲ್ಮೋಸ್ಟ್ ಇದು ಬ್ಯಾಂಕ್ ರೇಟ್ ಅಲ್ಲಿ ಇರುತ್ತೆ.
ಹ್ಞೂ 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 ಓಕೆ.
ಇದಕ್ಕೆಲ್ಲ ಮೇಕಿಂಗ್ ಚಾರ್ಜಸ್ ಇರುತ್ತೆ, ಯಾಕಂದ್ರೆ ನಾವೇ ಮಾಡಿಸಿರ್ತೀವಿ, ಸೊ ಮಾಡಿಸಿರ್ತೀವಿ.
ಓಕೆ. ಹಾಂ ಹಾಂ ಮೇಕಿಂಗ್ ಚಾರ್ಜಸ್. Okay sir.
ಇದಕ್ಕೆಲ್ಲ ಪ್ಯೂರಿಟಿ ಬಂದು 999 ಪ್ಯೂರಿಟಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
Any day you give back, you will be getting back gold rate with ಆವತ್ತೇನ್ rate ಇರುತ್ತೆ, ಎಕ್ಸ್ಚೇಂಜ್ ರೇಟು, ಅದು ನಿಮಗೆ ಸಿಗುತ್ತೆ.
okay. ಹ್ಞೂ Same rate. Okay. Making charge ಎಷ್ಟಿರುತ್ತೆ ಸರ್?
ಮೇಕಿಂಗ್ ಚಾರ್ಜಸ್ ನಿಮಗೆ 1% ಇರುತ್ತೆ ಮ್ಯಾಮ್, ಅಪ್ ಟು 50 ಗ್ರಾಮ್ಸ್ ವರೆಗೂ.
1%. Okay okay
Above 50 grams no waste making charges. ಬರೀ Gold rate ಏನಿರುತ್ತೆ ಅದಿರುತ್ತೆ.
okay okay. ಅದಿರುತ್ತೆ ಅಷ್ಟೇ. ಓಕೆ.
ಇವೆಲ್ಲ
ಇನ್ವೆಸ್ಟ್ಮೆಂಟ್ಗೆಲ್ಲ ತುಂಬಾ ಒಳ್ಳೆ ಪ್ಲಾನ್ಸ್ ಇದೆ ನಿಮ್ಮ ಹತ್ರ, ಐಟಮ್ಸ್ ಕೂಡ ಇದೆ.
ಹೌದು. ನಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಮೆಟಲ್ ಸಿಗುತ್ತೆ ಡೈರೆಕ್ಟ್ ಆಗಿ.
ಓಕೆ.
ಸಿಕ್ಕಿದಾಗ ನೀವು ಎಲ್ಲಾರು ಪರ್ಚೇಸ್ ಮಾಡ್ಬೋದು, ನಮ್ಮ ಹತ್ರನೂ ಪರ್ಚೇಸ್ ಮಾಡ್ಬೋದು ಆರ್ಟಿಕಲ್ಸ್ ನ, ಇಲ್ಲ ಬೇರೆ ಕಡೆನೂ ಮಾಡ್ಬೋದು.
ಹ್ಞೂ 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 ಓಕೆ. ಸೊ ಎಷ್ಟು ಗ್ರಾಮಿಂದ ಸ್ಟಾರ್ಟ್ ಆಗಿದೆ ಅಂದರೆ ಸರ್ ಇದು?
1 ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತೆ ಮ್ಯಾಮ್.
1 ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ. Okay, super.
ಮತ್ತೆ ರೇಟ್ಸ್ ಬಂದು ಎವ್ರಿ ಸೆಕೆಂಡ್ ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ನೀವು ಎಂಕ್ವೈರ್ ಮಾಡಿ ನೀವು ಬೈ ಮಾಡ್ಬೋದು ನಮ್ಮ ಜೊತೆ.
ಓಕೆ ಓಕೆ. ಆನ್ಲೈನ್ ಇರುತ್ತೆ ಸರ್?
ಆನ್ಲೈನ್ ಡೆಲಿವರಿನೂ ಇರುತ್ತೆ ವಿತ್ ಇನ್ ಬ್ಯಾಂಗ್ಳೂರು.
ಹಾಂ.
ಏನ್ ಮಿನಿಮಲ್ ಚಾರ್ಜಸ್ ನಲ್ಲಿ ನಿಮ್ಗೆ ಸಿಗುತ್ತೆ Delivery charges.
Okay okay sir. Okay. ಹ್ಞೂ ಹ್ಞೂ ಎಷ್ಟು ಸರ್?
ಇದು ಬಂದು ಮಾಂಗಲ್ಯ ಚೈನ್ಸ್ ಅಂತ ನಾವೇ ಓನಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಮಾಂಗಲ್ಯ ಚೈನ್ಸ್ ಹ್ಯಾಂಡ್ ಮೇಡು, ನಿಮ್ಗೆ ಸ್ಟ್ರಾಂಗ್ ಆಗಿರುತ್ತೆ.
ಹ್ಞೂ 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 ಹೌದು.
ನಾವು ಆದಷ್ಟು ಹೆವಿ ವೆಯ್ಟ್ ನ ಪ್ರಿಫರ್ ಸಜೆಸ್ಟ್ ಮಾಡ್ತೀವಿ, ಯಾಕೆಂದ್ರೆ ಲಾಂಗ್ ಲಾಸ್ಟಿಂಗ್ ಇರುತ್ತೆ.
ಓಕೆ. ಹೌದು.
ಇವಾಗ ಏನ್ ಮಾಡ್ತಾ ಇದಾರೆ, ಎಲ್ಲಾರು ಲೈಟ್ ವೆಯ್ಟ್ ಅಲ್ಲಿ ಮಾಡಿಸ್ಕೊಂತಾ ಇದಾರೆ.
ಹ್ಞೂ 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 ಹ್ಞೂ
ಈಸಿಯಾಗಿ ಕಟ್ ಆದ್ರೆ ನಿಮ್ಗೆ ಮೇಕಿಂಗ್ ಚಾರ್ಜಸ್ ಮತ್ತೆ ವಾಪಸ್ ಎಕ್ಸ್ಚೇಂಜ್ ಮಾಡೋವಾಗ ಅಮೌಂಟ್ ಹೋಗ್ತಾ ಇದೆ.
ಹೌದು.
ಸೊ ಅದಕ್ಕೆ ನಾವ್ ಏನ್ ಸಜೆಸ್ಟ್ ಮಾಡ್ತೀವಿ ಅಂದ್ರೆ, ಎಷ್ಟು ಪಾಸಿಬಲ್ ಇದೆಯೋ ಅಷ್ಟು ಥಿಕ್ನೆಸ್ ಜಾಸ್ತಿ ಮಾಡಿ ಹ್ಯಾಂಡ್ ಮೇಡ್ ಮಾಡ್ಕೊಳ್ಳಿ ಅಂತ ಸಜೆಸ್ಟ್ ಮಾಡ್ತಾ ಇದೀವಿ.
ಹ್ಞೂ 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 ಓಕೆ ಓಕೆ ಸರ್. ಸೊ ಏನು ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ ಸರ್? ಎಷ್ಟು ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಮ್ಯಾಮ್, ಇದು ಬಂದು ನಿಮ್ಗೆ 20 ಗ್ರಾಮ್ಸ್ ಇಂದಾನು ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ ಮಾಂಗಲ್ಯ ಚೈನ್ಸ್.
ಓಕೆ. ಹಾಂ.
ನಾವು ಸಜೆಸ್ಟ್ ಮಾಡೋದು ಎಬೌವ್ 30 ಎತ್ಕೊಳ್ಳಿ, ಸ್ಟ್ರೆಂತ್ ಇರುತ್ತೆ ಅಂತ.
ಓಕೆ ಓಕೆ.
ನಿಮ್ಗೆ 20 ಇಲ್ಲ ಇನ್ನ ಕಡಿಮೆ ಬೇಕು ಅಂದ್ರೂ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಾ?
ಯಾಕಂದ್ರೆ ಎಲ್ಲ ವರ್ಕರ್ಸ್ ನ ಹತ್ರ ಮಾಡಿಸೋದ್ರಿಂದ ಲೆಂತು, ಸೈಜು, ಡಿಸೈನು ಎಲ್ಲ ಮಾಡ್ಕೊಡ್ಬೋದು.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ.
ನಿಮ್ಗೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಇಂದ ಐಟಮ್ ಸಿಗ್ತಾ ಇರೋದ್ರಿಂದ ನಿಮ್ಗೆ ಬೆಸ್ಟ್ ರೇಟು ಮತ್ತೆ ಬೆಸ್ಟ್ ಕ್ವಾಲಿಟಿ ಸಿಗುತ್ತೆ.
ಹ್ಞೂ ಓಕೆ. ಚೆನ್ನಾಗಿದೆ ಸರ್ ಡಿಸೈನ್ ಇದು.
ಹೌದು,
ಏನು ಡಿಸೈನ್ ಹೇಳ್ತಾರೆ ಸರ್ ಇದನ್ನ?
ಇದನ್ನ ಬಲ್ಕ್ ಸುಂದ್ರಿ ಅಂತಾರೆ.
ಬಲ್ಕ್ ಸುಂದರಿ.
ಹೌದು,
ಓಕೆ, ತುಂಬಾ ಚೆನ್ನಾಗಿದೆ ಡಿಸೈನ್. ಹೊಸದಾಗಿ ನೋಡ್ತಾ ಇದ್ದೀನಿ, ಹಾಗಾಗಿ ನಾನು ನಿಮ್ಗೆ ನೋಡಿ ಝೂಮ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ.
ಇದು ಬಂದು ಬಲ್ಪ್ ಅಂತ ನಾರ್ಮಲ್, ಅದರಲ್ಲಿ ಏನು ವೇರಿಯೇಷನ್ ಇಲ್ಲ.
ಓಕೆ. ಹ್ಞೂ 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 ಓಕೆ ಓಕೆ.
ಲಾಸ್ಟ್ ತೋರಿಸಿದ್ದು ವೇರಿಯೇಷನ್ ಇತ್ತು.
ಹ್ಞೂ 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 ಹೌದು, ಎಕ್ಸಾಕ್ಟ್ಲಿ. ಇದು ರೋಪ್ ಚೈನ್.
ಇದು ಬಂದು old roll chain, strongest chain ಇದು.
ಹೌದೌದು. ಹ್ಞೂ ಹೌದೌದು. ಹ್ಞೂ ಸೊ ಎಲ್ಲ 20 20 ಅಬೋವ್ ಗ್ರಾಮ್ಸ್ ಆದ್ರೆ ನಿಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ಅದಕ್ಕಿಂತ ಕಡಿಮೆ ಗ್ರಾಮ್ಸ್ ಅಲ್ಲಿ ಬೇಕು ಅಂದ್ರೆ ಕಸ್ಟಮೈಸೇಷನ್ ಮಾಡ್ಕೊಡ್ತೀರಾ.
ಮಾಡ್ಕೊಡ್ತೀವಿ.
Okay, super.
ನಿಮ್ಗೆ ಅರ್ಜೆಂಟಾಗಿ ಬೇಕು ಅಂದ್ರೂ ಅದನ್ನು ಅರೇಂಜ್ ಮಾಡೋ ಇದಿರುತ್ತೆ, ಯಾಕಂದ್ರೆ ವರ್ಕರ್ಸ್ ಯಾವಾಗ್ಲೂ ವರ್ಕ್ ಮಾಡ್ತಾ ಇರ್ತಾರೆ.
ಓಕೆ ಓಕೆ.
ಸೊ ಮ್ಯಾಕ್ಸಿಮಮ್ ಇರುತ್ತೆ.
ಹ್ಮ್ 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 ಸೊ 7 ಡಿಸೈನ್ಸ್ ಆದ್ರೆ ಸ್ವಲ್ಪ ಸ್ಯಾಂಪಲ್ಗೆ ಮಾತ್ರ ಹಾಕಿದ್ದೀನಿ. ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಅವ್ರಿಗೆ ಆರ್ಡರ್ ಕೂಡ ಮಾಡ್ಬೋದು. ಇಲ್ಲಾಂದ್ರೆ ಅದರ್ವೈಸ್ ನೀವು ಶಾಪ್ ಕೂಡ ವಿಸಿಟ್ ಮಾಡಿ ತಗೊಬೋದು. ಸೊ ಏನ್ ಮೇಕಿಂಗ್ ಚಾರ್ಜ್ ಇರುತ್ತೆ ಸರ್ ಇದಕ್ಕೆ?
ಮ್ಯಾಮ್, ಇದು ನಿಮ್ಗೆ 6% ಇಂದ ಸ್ಟಾರ್ಟ್ ಆಗುತ್ತೆ.
6% ಇಂದ.
ಇವಾಗ ವೆಯ್ಟ್ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಇರುತ್ತೆ.
ಓಕೆ ಓಕೆ.
ಇವಾಗ 30 ಗ್ರಾಮ್ಸ್ ಚೈನ್ ಅಂದ್ರೆ ಸಮಥಿಂಗ್ ಅರೌಂಡ್ 80% ಇರುತ್ತೆ.
ಹ್ಮ್ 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 ಹ್ಮ್
40 ಗ್ರಾಮ್ಸ್ ಚೈನ್ ಅಂದ್ರೆ 7 ಇರುತ್ತೆ.
ಓಕೆ
50 ಗ್ರಾಮ್ಸ್ ಚೈನ್ ಅಂದ್ರೆ 5% ಇರುತ್ತೆ.
ಓಕೆ. ಗ್ರಾಮ್ಸ್ ಜಾಸ್ತಿ ಆದಂಗೆಲ್ಲ ನಿಮಗೆ ಇದು ಏನು ಮೇಕಿಂಗ್ ಓಕೆ ಕಡಿಮೆ ಆಗ್ತಾ ಹೋಗುತ್ತೆ.
6%. ಹೌದು, ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ.
ಓಕೆ. ಸೊ 5 7 ಡಿಸೈನ್ಸ್ ತೋರಿಸಿದೀನಿ ನೋಡಿ. ಸೊ ಒಂದೊಂದು ಒಂದೊಂದು ಥರ ವೆಯ್ಟ್ ಇರುತ್ತೆ. ಸೊ ಯಾರಿಗಾದ್ರೂ ಬೇಕಾದ್ರೆ ಶಾಪ್ ವಿಸಿಟ್ ಮಾಡಿ, ಅದರ್ವೈಸ್ ನೀವು ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಕೊಬೋದು.
ಎಲ್ಲದಕ್ಕಿಂತ ಮೇನ್ ಬಂದು ಇದು ಸ್ಟ್ರೆಂತ್ ಇರುತ್ತೆ, ಡ್ಯೂರಬಿಲಿಟಿ ಪಾರ್ಟ್ ತುಂಬಾ ಇರುತ್ತೆ.
ಹೌದು, ಖಂಡಿತ. ಹೌದು
ನೀವೇ ನೋಡ್ಬೋದು, ಲೈಕ್ ಮ್ಯಾಮೇ ಹೇಳ್ಬೋದು ಎಷ್ಟು ಸ್ಟ್ರಾಂಗ್ ಇದೆ ಅಂತ ಕಂಪ್ಯಾರಿಟಿವ್ಲಿ ಬೇರೆ ಚೈನ್ಸ್ಗೆ.
ಹೌದು. ಇಲ್ಲ ಸರ್, ನೋಡಿದ್ದೀನಿ, ಲೈಟ್ ವೇಟ್ ನೋಡಿದ್ದೀನಿ. ನಾವು ಡೈಲಿ ಯೂಸ್ ಮಾಡ್ತೀವಲ್ಲ, ಗೊತ್ತಿದೆ.
ಹಾ,
ಚೆನ್ನಾಗಿ ಚೆನ್ನಾಗಿ ಬರುತ್ತೆ. ಬಾಳ್ಕೆ ಬರಬೇಕು ಅಂದ್ರೆ ಹೆವಿಯಾಗಿ ಹೋಗ್ಬೇಕು ನೀವು. ಲೈಟ್ ವೇಟ್ ಬೇಕು ಅಂದ್ರೆ ಎಲ್ಲಾದ್ರೂ ಫಂಕ್ಷನ್ಸ್ಗೆ ಅದಕ್ಕೆ ಇದಕ್ಕೆ ಜಸ್ಟ್ ರೇರ್ ಆಗಿ ನಾವು ಯೂಸ್ ಮಾಡೋದಾದ್ರೆ it's okay. So ನೀವು ಡೈಲಿ ಯೂಸ್ ಮಾಡೋದಾದ್ರೆ ಈ ತರ ನೀವು ತಗೊಂಡ್ರೆ ಹೆವಿ ಗ್ರಾಮ್ಸ್ ಅಲ್ಲಿ ಇರೋದು ತಗೊಂಡ್ರೆ ತುಂಬಾನೇ ಚೆನ್ನಾಗಿ ಬಾಳ್ಕೆ ಬರುತ್ತೆ. ಮೇಕಿಂಗ್ ಚಾರ್ಜ್ ಉಳಿಯುತ್ತೆ ಅಲ್ವಾ ಸರ್?
ಹೌದು ಮ್ಯಾಮ್.
ಮೇಕಿಂಗ್ ಚಾರ್ಜ್ ಉಳಿಯುತ್ತೆ, ವೇಸ್ಟೇಜು ನಿಮ್ಗೆ ಅದು ಖರ್ಚು ಕಡಿಮೆ ಬರುತ್ತೆ ಅಷ್ಟೇ, ಮೇಂಟೆನೆನ್ಸ್ ತುಂಬಾ ಕಡಿಮೆ ಬರುತ್ತೆ. ಇದ್ದೀರಾ ಸರ್?
ಮ್ಯಾಮ್, ಇದು ಬಂದು ಫ್ಯಾನ್ಸಿ ಚೈನ್ಸು, ಹಾಲೋ ಚೈನ್ಸ್ ಅಂತ.
ಹ್ಮ್ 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 College going girls.
ಮೆನ್ಸ್ಗೆ ಮತ್ತೆ ಲೇಡೀಸ್ನು ಹಾಕೋಬಹುದು, ಯೂನಿಸೆಕ್ಸು. ಹೌದು. ಇವೆಲ್ಲ ಬಂದು ನಿಮ್ಗೆ ಮೇಕಿಂಗ್ ಚಾರ್ಜಸ್ ಬಂದು 8 to 12% ಇರುತ್ತೆ.
ಓಕೆ.
ಇದು ಕಂಪ್ಯಾರಿಟಿವ್ಲಿ ಸ್ಟ್ರೆಂತ್ ಇರಲ್ಲ. ನಾನು ಆವಾಗಲೇ ತೋರಿಸ್ದಂಗೆ ಹ್ಯಾಂಡ್ ಮೇಡ್ ಚೈನ್ಸ್ ಕಂಪೇರ್ ಮಾಡಿದ್ರೆ ಅಷ್ಟು ಸ್ಟ್ರೆಂತ್ ಇರಲ್ಲ.
ಹ್ಮ್ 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 ಓಕೆ. ಹ್ಮ್ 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 ಲೈಟ್ ವೇಟ್ಸ್ ಅಲ್ಲಿ ಇರುತ್ತೆ ಸರ್ ಇದು?
ಹೌದು ಮ್ಯಾಮ್.
ಓಕೆ. ಸೊ ಲೆಂತು ಹೆಚ್ಚು ಕಡಿಮೆ ಇರ್ಬೋದು.
ಹೌದು.
ಅದರಲ್ಲಿ ಕೂಡ ಸುಮಾರು ಇದೆ ವೆರೈಟೀಸು. ಜಸ್ಟ್ ಸ್ಯಾಂಪಲ್ಗೆ ಮಾತ್ರ ತೋರಿಸ್ತಾ ಇದ್ದಾರೆ.
ಇದು ಬಂದು ನಿಮ್ಗೆ ಎನಾಮಲ್ ನಲ್ಲಿ ಮತ್ತೆ ಸ್ಟೋನ್ಸ್ ನಲ್ಲಿ ಇರೋ ಚೈನ್ಸ್ ಡಿಫ್ರೆಂಟ್ ಆಗಿ.
ಓಕೆ, ಚೆನ್ನಾಗಿದೆ, ಫ್ಯಾನ್ಸಿ ಆಗಿದೆ ಅಲ್ಲ ಸರ್?
ಹೌದು ಮ್ಯಾಮ್.
ಫ್ಯಾನ್ಸಿ ಆಗಿದೆ ನೋಡಿ. ಲೈಟ್ ವೇಟ್ ಅಲ್ಲಿ ಫ್ಯಾನ್ಸಿ ಆಗಿ ಯಾರು ಹುಡುಕ್ತಾ ಇದ್ರು ಅಂದ್ರೆ ಆ ಥರದವ್ರಿಗೆ. ಇದೇನು ಸರ್ with design?
fish Design ಅಂತ, lobster ಅಂತ,
Fish design ಹೊಸದಾಗೆ. ಓಕೆ, ಹೊಸದಾಗಿ ಬಂದಿದೆ ನೋಡಿ ಫಿಶ್ ಡಿಸೈನ್ ಅಂತೆ, ಚೆನ್ನಾಗಿದೆ.
ಆಲ್ ಓವರ್ ಡಿಸೈನು.
ಇದೆಲ್ಲ ಲೈಟ್ ವೇಟ್ ಅಲ್ಲಿ ಬರುವಂಥದ್ದು. ಸೊ ಮೇಕಿಂಗ್ ಚಾರ್ಜ್ ಕೂಡ ಹೇಳಿದ್ದಾರೆ, ಪ್ರತಿಯೊಂದಕ್ಕೂ ಬೇರೆ ಬೇರೆ ತರ ಇರುತ್ತೆ ಮೇಕಿಂಗ್ ಚಾರ್ಜ್. ಸ್ಕ್ರೀನ್ ಮೇಲೆ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಅದನ್ನ ನೋಡ್ಕೊಂಡೆ ನೀವು ಶಾಪ್ ಹೋದ್ರು ವಿಸಿಟ್ ಮಾಡ್ಬೋದು.
ನಾವ್ ಎಲ್ಲಾನು ಏನ್ ಮಾಡ್ತಾ ಇದೀವಿ ಅಂದ್ರೆ ಆದಷ್ಟು ಲೈಕ್ ಶೋರೂಮ್ದು ಕ್ವಾಲಿಟಿ ಅಟ್ factory price ಕೊಡ್ತಾ ಇದೀವಿ.
ಹ್ಮ್ ಓಕೆ.
ನಾವು ಕ್ವಾಲಿಟಿನಲ್ಲಿನೂ ಕಾಂಪ್ರಮೈಸ್ ಆಗ್ತಾ ಇಲ್ಲ, ಪ್ರೈಸಸ್ the most reasonable ಕೊಡ್ತಾ ಇದೀವಿ.
ಹ್ಮ್ ಓಕೆ ಓಕೆ ಓಕೆ.
ಯಾಕೆ ಕಲರ್ನು ನೀವು ನೋಡ್ಬೋದು, ಲೈಕ್ ತುಂಬಾ ಚೆನ್ನಾಗಿದೆ
ಸೂಪರ್. ಹೌದು ನೋಡಿ, ಇದೆಲ್ಲ 916 ಹಾಲ್ಮಾರ್ಕ್ HUID ಅಲ್ವಾ?
ಎಲ್ಲ. ಹೌದು ಮ್ಯಾಮ್.
ಹಾಲ್ಮಾರ್ಕ್.
ಇದು ಬಂದು ಎಲ್ಲಾನು ಪ್ಲೇನ್ ನೆಕ್ಲೆಸಸ್, ಮಿನಿಮಲ್ ಸ್ಟೋನ್ಸ್ ಇರುತ್ತೆ.
ಹ್ಮ್ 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 ವಾವ್.
ಇವೆಲ್ಲ ಹೆವಿ ವೇಟ್ ಇದೆ.
ಹ್ಮ್
ಇದು ಬಂದು ಸಮಥಿಂಗ್ ಅರೌಂಡ್ 55 ಗ್ರಾಮ್ಸ್ ಇದೆ.
ಹ್ಮ್ ಹ್ಮ್ ತುಂಬಾ ಚೆನ್ನಾಗಿದೆ ಡಿಸೈನ್ ನೋಡಿ, ಯುನೀಕ್ ಆಗಿದೆ.
ಹೌದು.
ಎಲ್ಲೂ ಕೂಡ ನಾನು ಕೂಡ ನೋಡ್ಲಿಲ್ಲ ಆಕ್ಚುಲಿ, ಆನ್ಲೈನ್ ಅಲ್ಲಿ ಕೂಡ ನಾನು ನೋಡಿಲ್ಲ, ಅಷ್ಟು ಚೆನ್ನಾಗಿದೆ, ಯುನೀಕ್ ಆಗಿದೆ ಡಿಸೈನು.
ಮತ್ತೆ ಇದು ನಮ್ಮ ಹತ್ರ ಏನು ಅಂದ್ರೆ ಈ ತರ ಸ್ಮಾಲ್ ಸ್ಟೋನ್ಸ್ ನಾವು ಲೆಸ್ ಮಾಡ್ಕೊಡ್ತೀವಿ.
ಓಕೆ, ಇದೇನ್ ಸ್ಟೋನ್ಸ್ ಇರುತ್ತೆ ಸರ್ ಇದು?
ಸ್ಪಿಂಡಲ್ ರೂಬಿ ಅಂತ.
Spindle ruby. Okay, super.
ಮತ್ತೆ ಇದು ಬಂದು ನಿಮ್ಗೆ ಟರ್ಕಿಶ್ ಹಾರ ಅಂತ.
ಹ್ಮ್ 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 ಟರ್ಕಿಶ್ ಹಾರ. ಓಕೆ, ದುಬೈ ಎಲ್ಲ ಸಿಗತ್ತಲ್ಲ ಆ ತರದಲ್ವಾ?
ಹೌದು ಹೌದು.
ಓಕೆ.
ಇದು ಬಂದು ನಿಮ್ಗೆ ನಾರ್ಮಲ್ ಪ್ಲೇನ್ ಹಾರಾಸು, ಪ್ಲೇನ್ ನೆಕ್ಲೆಸಸ್.
ಹ್ಮ್ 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 ಸ್ಟಾರ್ಟ್ಸ್ ಪರ್ ಗ್ರಾಮ್ ಏನಿರುತ್ತೆ ಸರ್ ನಿಮ್ಮ ಶಾಪಲ್ಲಿ?
ಇದಕ್ಕೆಲ್ಲ ಮೇಕಿಂಗ್ ಚಾರ್ಜಸ್ ನಿಮ್ಗೆ 8 to 10% ಇರುತ್ತೆ.
8 to 10% ಇರುತ್ತೆ.
ಹೌದು.
ಸ್ಟಾರ್ಟಿಂಗ್ ನೆಕ್ಲೆಸ್ ತಗೊಳ್ಬೇಕು ಅಂದ್ರೆ ನಿಮ್ಮ ಹತ್ರ ಏನ್ ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತೆ?
15 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ.
15 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ. ಓಕೆ, 6 ಗೋಲ್ಡ್ ಏನ್ ಕಾಣುತ್ತೆ ಸೇಮ್ ಹಾಗೆ ರಿಯಲ್ ಆಗಿ ಕಾಣುತ್ತೆ ನೋಡಿ.
ಹೌದು
ಡಿಸೈನ್ಸ್ ಅಂತೂ ತುಂಬಾನೇ ಯುನೀಕ್ ಆಗಿದೆ. ಅದ್ರಲ್ಲೂ ನಂಗೆ ತುಂಬಾ ಪರ್ಸನಲ್ ಆಗಿ ಇಷ್ಟ ಆಯ್ತು, ನಿಮ್ಗೂ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ತುಂಬಾನೇ ಚೆನ್ನಾಗಿದೆ ಮತ್ ಹೆವಿ ಕೂಡ ಇರುತ್ತೆ. ಹಾಕೊಂಡ್ರು ಕೂಡ ಒಂದ್ ಹಾಕೊಂಡ್ರು ಸಾಕು ಫಂಕ್ಷನ್ಗೆ, ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಈ ಡಿಸೈನ್ ಕೂಡ ತುಂಬಾನೇ ನನ್ಗೆ ಲೈಕ್ ಆಯ್ತು ಅಂತ ಇದ್ರಲ್ವಾ. ನೆಕ್ಸ್ಟ್ ಏನ್ ತೋರಿಸ್ತಾ ಇದ್ದೀರಾ? ಸ್ಟೋನ್ಸ್ ಎಲ್ಲ ಕಾಣಿಸ್ತಾ ಇದೆ.
ಮ್ಯಾಮ್, ಇವೆಲ್ಲ ರಿಯಲ್ ಆಂಟಿಕ್ಸ್ ಅಂತ.
ಹ್ಮ್ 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 ವಾವ್.
ಇವೆಲ್ಲ ಓಲ್ಡ್ ಟ್ರೆಡಿಷನಲ್ ಬೆಂಗಳೂರು ಡಿಸೈನ್ಸ್ ನಿಮ್ಗೆ.
ತುಂಬಾ ಚೆನ್ನಾಗಿದೆ ನೋಡಿ. ಸೊ ಸ್ಟೋನ್ಸ್ ಏನ್ ಸ್ಟೋನ್ಸ್ ಹೇಳ್ತಾರೆ ಸರ್ ಇದು ಕಲರು?
ಮ್ಯಾಮ್, ಇವೆಲ್ಲ ಜರ್ಕಾನ್ ಸ್ಟೋನ್ಸು, ಸರೋಸ್ಕಿ ಸ್ಟೋನ್ಸ್ ಅಂತ.
ಜರ್ಕಾನ್ ಸ್ಟೋನ್. ಓಕೆ.
ನಿಮ್ಗೆ ಎಲ್ಲಾ ಕಲರ್ಸ್ ನಲ್ಲೂ ಬರುತ್ತೆ ನಿಮ್ಗೆ.
ಹ್ಮ್ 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 ತುಂಬಾ ಚೆನ್ನಾಗಿದೆ.
ಇವೆಲ್ಲರೂ ವೈಟ್ ನಲ್ಲಿ ಮಾತ್ರ ನೋಡಿರ್ತಾರೆ.
ಹೌದು.
ಇವೆಲ್ಲ ನಿಮ್ಗೆ ಗ್ರೀನು, ಯೆಲ್ಲೋ ಮತ್ತೆ ರೆಡ್ ಬಂದಿರುತ್ತೆ, ಬ್ಲೂನು ಬಂದಿರುತ್ತೆ.
ಹ್ಮ್ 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 ಓಕೆ.
ಇದು ಬಂದು ರಿಯಲ್ ಕೋರಲ್ಸು.
ಹ್ಮ್ ಹ್ಮ್ ಹ್ಮ್
ನಮ್ದ್ರಲ್ಲಿ ಏನ್ ಸ್ಪೆಷಲ್ ಅಂದ್ರೆ ನಿಮ್ಗೆ ಫುಲ್ 100% ಸ್ಟೋನ್ಲೆಸ್ ಮಾಡ್ಕೊಡ್ತೀವಿ.
ಹ್ಮ್ Stoneless. okay
So you will be paying only for the gold part.
Okay.
ಎಲ್ಲಾರು ಕಸ್ಟಮರ್ಸ್ ಏನು ಕಂಪ್ಲೇಂಟ್ ಮಾಡೋದು ಅಂದ್ರೆ ಸ್ಟೋನ್ ಅಲ್ಲಿ ತುಂಬಾ ವೇಸ್ಟ್ ಆಗುತ್ತೆ ನಮ್ಗೆ ಅಂತ.
ಹೌದೌದು. ಹ್ಮ್
ಸೊ ಅದಕ್ಕೆ ನಾವು ಬ್ರೇಕಪ್ ಕೊಡ್ತೀವಿ ನಿಮ್ಗೆ, ಸ್ಟೋನ್ಗೆ ಎಷ್ಟು ಚಾರ್ಜಸ್ ಮತ್ತೆ ಗೋಲ್ಡ್ಗೆ ಎಷ್ಟು ಚಾರ್ಜಸ್ ಅಂತ.
ಹ್ಮ್ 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 ಓಕೆ, ಓನ್ಲಿ ಗೋಲ್ಡ್ ಮಾತ್ರ ತಗೊಂತೀರಾ?
So when they are giving it back, they will be getting full gold value ಸಿಗ್ತಾ ಇರುತ್ತೆ ಇವಾಗಿರೋ ಗೋಲ್ಡ್ ಪ್ರೈಸಸ್ಗೆ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಕಸ್ಟಮರ್ಸ್ಗೂ ತುಂಬಾ ಅಡ್ವಾಂಟೇಜ್ ಆಗುತ್ತೆ ನಮ್ಮ ಹತ್ರ ಬೈ ಮಾಡೋದ್ರಿಂದ.
ಓಕೆ ಓಕೆ ಸರ್. ಹ್ಮ್ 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 ಹೌದು ಸರ್, ತುಂಬಾ ಚೆನ್ನಾಗಿದೆ.
ಇದು ಓಲ್ಡ್ ನವರತ್ನ ಡಿಸೈನ್. ಈ ತರ ವರ್ಕರ್ಸ್ ನಮ್ಮ ಹತ್ರ ಇದ್ದಾರೆ.
ಸೊ ಯಾರಿಗಾದ್ರೂ ಕಸ್ಟಮೈಸ್ ಮಾಡಬೇಕು ಅಂದ್ರೂ ಕೂಡ ನೀವು ಮಾಡಿಸ್ಕೊಳ್ಬೋದು. ಅದರ್ವೈಸ್ ನಿಮ್ಗೆ ರೆಡಿ ಪೀಸಸ್ ಕೂಡ ಇರತ್ತೆ ನೋಡಿ.
ಇದು ತುಂಬಾ ಫಾಸ್ಟ್ ಸೆಲ್ಲಿಂಗ್ ಪ್ರಾಡಕ್ಟು.
ಹೌದು ಹೌದೌದು
ತುಂಬಾ ಹಳೇದಾದ್ರೂ ನಿಮಗೆ ಈ ಪ್ರಾಡಕ್ಟ್ ನಮ್ಮ ಸರೌಂಡಿಂಗ್ ಏರಿಯಾಸ್ ಬಿಟ್ರೆ ಇನ್ನೆಲ್ಲೂ ಸಿಗಲ್ಲ ಈ ತರ ಡಿಸೈನ್ಸ್.
ಹೌದು. ಇದ್ರ ಇನ್ನೊಂದ್ ಏನ್ ಬೆನಿಫಿಟ್ ಅಂದ್ರೆ ಒಂದ್ ತಗೊಂಡ್ರೆ ಎಲ್ಲಾ ಸ್ಯಾರೀಸು ಡ್ರೆಸ್ಸಸ್ಗೂ ಎಲ್ಲ ಕೂಡ ಮ್ಯಾಚ್ ಆಗತ್ತೆ. ಯಾಕೆಂದ್ರೆ ಇದ್ರಲ್ಲಿ 9 ಏನೋ ಅರಳುಗಳು ಏನಿದೆ ಅಲ್ವಾ, ಎಲ್ಲದಕ್ಕೂ ಮ್ಯಾಚ್ ಆಗುವಂತ ಒಂದು ಕೆಪಾಸಿಟಿ ಇರತ್ತೆ ನೋಡಿ.
ಇರೋ ಡಿಫ್ರೆಂಟ್ ಆಗಿರೋ ನೆಕ್ಲೆಸ್ ನಿಮ್ಗೆ ಎಲ್ಲ ನೀವು ಓಲ್ಡ್ ಪೀಪಲ್ ಹತ್ರ ನೋಡಿರ್ತೀರ ಈ ತರ ನೆಕ್ಲೆಸ್.
ಹೌದೌದು. ಹೌದು,
ಇವಾಗ ಎಲ್ ಬೇಕು ಅಂದ್ರೂ ನೋಡೋದಕ್ ಸಿಗಲ್ಲ ನಿಮ್ಗೆ ಈ ತರ ಪ್ರಾಡಕ್ಟ್ಸ್.
ಕರೆಕ್ಟ್ಲಿ. ಹೌದು. ಸೊ ಏನಿರುತ್ತೆ ಸರ್ ಇದಕ್ಕೆ ವೇಸ್ಟೇಜ್ ಮೇಕಿಂಗ್ ಚಾರ್ಜ್ ಎಲ್ಲ?
ಇದಕ್ಕೆಲ್ಲ ಬಂದು 8 to 10% ಇರುತ್ತೆ ಮ್ಯಾಮ್.
ಓಕೆ.
ಸೊ ಎಷ್ಟು ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್ ಇದೆಲ್ಲ ನೆಕ್ಲೆಸಸ್?
ಇವೆಲ್ಲ ನಿಮಗೆ 15-16 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ಇದು ನೋಡಿ, ಬರ್ಮೀಸ್ ರೂಬಿ ಅಂತ.
ವಾವ್, ತುಂಬಾ ಚೆನ್ನಾಗಿದೆ ನೋಡಿ. ಸೊ ನೈಟ್ ಫಂಕ್ಷನ್ಸ್, ಪಾರ್ಟಿ ವೇರ್ಗೆಲ್ಲ ತುಂಬಾ ಅಟ್ರಾಕ್ಟ್ ಆಗಿ ಕಾಣುತ್ತೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ ಕೂಡ. ಸೊ ಬೇಕು ಅಂದ್ರೆ ನೀವು ಡಿಸೈನ್ಸ್ ಕೂಡ ನೀವು ಕಸ್ಟಮೈಸ್ ಕೂಡ ಮಾಡ್ಕೊಳ್ಬೋದು.
ಇದು ಬಂದು contemporary designs, contemporary white stones designs ಈ ತರನು ಸಿಗುತ್ತೆ.
ಹ್ಮ್ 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 okay, ಚೆನ್ನಾಗಿದೆ. ಹ್ಮ್ ಹ್ಮ್ ಹ್ಮ್
ಇವೆಲ್ಲ ನಿಮಗೆ 10 to 12% ಇಂದ ಸ್ಟಾರ್ಟ್ ಆಗುತ್ತೆ ಮೇಕಿಂಗ್ ಚಾರ್ಜಸ್.
ಓಕೆ ಓಕೆ ಓಕೆ, ಚೆನ್ನಾಗಿದೆ ನೋಡಿ.
ಇದು ಬಂದು ಪ್ಲೇನ್ ಗೋಲ್ಡ್ ನಲ್ಲಿ ಡಿಸೈನ್.
ಹ್ಮ್ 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 ಓಕೆ, ಸೂಪರ್ ಚೆನ್ನಾಗಿದೆ. ಸೊ ಎಷ್ಟು ಗ್ರಾಮ್ ಇಂದ ಅಂತಂದ್ರಿ ಸರ್ ಸ್ಟಾರ್ಟ್ ಆಗುವಂಥದ್ದು ನೆಕ್ಲೆಸಸ್?
15 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ ಮ್ಯಾಮ್.
15 ಗ್ರಾಮ್ಸ್ ಇಂದಾನು ಸ್ಟಾರ್ಟ್ ಆಗ್ತಾ ಇದೆ ನೆಕ್ಲೆಸಸ್ ಎಲ್ಲ ಇವ್ರ ಹತ್ರ. ಸೊ ಅದರಲ್ಲಿ ನಿಮಗೆ ಸ್ಟೋನ್ಸ್ ಬೇಕಾ, ಈ ತರ ನಿಮಗೆ ಓಲ್ಡ್ ಏನೋ ಈ ತರ ಸ್ಟೋನ್ಸ್ ಬೇಕಾ, ಅಥವಾ ಈ ತರ ನ್ಯೂ ಫ್ಯಾನ್ಸಿ ಡಿಸೈನ್ಸ್ ಬೇಕಾ, ಯಾವ ತರ ಬೇಕಾದ್ರೂ ಕೂಡ ನಿಮಗೆ ಫ್ಯಾಕ್ಟ್ರಿ ಪ್ರೈಸ್ ಅಲ್ಲೇ ಕೂಡ ನಿಮಗೆ ಮಾಡ್ಕೊಡ್ತಾರೆ ನೋಡಿ.
ಮ್ಯಾಮ್, ಇದೊಂದು ಲೇಟೆಸ್ಟ್ ಡಿಸೈನ್ ಬಂದಿದೆ.
ಇದು ಹೌದು, ಚೆನ್ನಾಗಿದೆ.
ಇದು ಬಂದು ನಿಮಗೆ ಸಮಥಿಂಗ್ ಅರೌಂಡ್ 25 grams with back chain different ಆಗಿದೆ.
ತುಂಬಾ ಚೆನ್ನಾಗಿದೆ sir. Okay, ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಇದು ಸೇಮ್ ಥಿಂಗ್ ಇದೆ, ಸೇಮ್ ಪ್ರಾಡಕ್ಟು ಎನಿ ಶೋರೂಮ್ ಅಲ್ಲಿ ನೀವು ಹೋಗಿ ಬೈ ಮಾಡಿದ್ರೆ ನಿಮ್ಗೆ ಅಪ್ ಟು 20% ವರೆಗೂ ಮೇಕಿಂಗ್ ಚಾರ್ಜಸ್ ಇರುತ್ತೆ.
ಓಕೆ,
ನಮ್ಮ ಹತ್ರ ಜಸ್ಟ್ 10% ಇರುತ್ತೆ ಈ ತರ ಡಿಸೈನ್ಸ್ಗೆ.
ಜಸ್ಟ್ 10%. ತುಂಬಾ ಚೆನ್ನಾಗಿದೆ ಸರ್, ಡಿಸೈನ್ ಕೂಡ ಅಷ್ಟೇ. ಈ ತರ ಫ್ಯಾನ್ಸಿ ಡಿಸೈನ್ಸ್ ಬೇಕು ಅಂದ್ರೂ ಕೂಡ ಮಾಡ್ಕೊಡ್ತಾರೆ. ಸೊ ಹಾಕೊಂಡ್ರೆ ಕೂಡ ತುಂಬಾ ಲುಕ್ ಕಾಣುತ್ತೆ ನೋಡಿ.
ಹೌದು.
ಆ ಸ್ಟೋನ್ಸ್ ಎಲ್ಲ ನಿಮ್ಗೆ ವಿತೌಟ್ ಸ್ಟೋನ್ಸ್ ಅಲ್ವಾ ಸರ್ ನೀವು ಚಾರ್ಜಸ್ ಹಾಕೋದು?
ಹೌದು ಮ್ಯಾಮ್, ಹೌದು
ತುಂಬಾ ಚೆನ್ನಾಗಿದೆ ನೋಡಿ.
ಮ್ಯಾಮ್. ಇದು ಬಂದು ಆಂಟಿಕ್ ಡಿಸೈನು.
ಹ್ಮ್ ಹ್ಮ್
ಆವಾಗಲೇ ಆಂಟಿಕ್ ಬಗ್ಗೆ ಹೇಳ್ತಾ ಇದ್ವಿ.
ಹ್ಮ್
ಇದು ಬಂದು ತುಂಬಾ ಡೆಲಿಕೇಟ್ ಆಗಿರುತ್ತೆ.
ಹೌದು
ಯಾರು ಆಂಟಿಕ್ ಬೈ ಮಾಡಿರ್ತಾರೋ ಅವ್ರಿಗೆ ನಾಲೆಡ್ಜ್ ಇರುತ್ತೆ ಇದ್ರ ಬಗ್ಗೆ.
ಹೌದು ಹೌದು ಸರ್.
ಅದಕ್ಕೆ ನಾವು ಇದನ್ನ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡಲ್ಲ. ಬೇಕು ಅಂದ್ರೆ ಇದನ್ನೇ ನಾವು ಹೆವಿ ವೇಟ್ ಅಲ್ಲಿ ಮಾಡ್ಕೊಡ್ತೀವಿ, ಇಲ್ಲ ಲೈಟ್ ವೇಟ್ ಅಲ್ಲಿ ಬೇಕು ಅಂದ್ರೂ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಾ? ಓಕೆ, ಮಾಡ್ಕೊಡ್ತಾರೆ. ಓಕೆ.
ಮ್ಯಾಮ್, ಇದು ಬಂದು ನಿಮ್ಗೆ ರೋಸ್ ಗೋಲ್ಡ್ ನೆಕ್ಲೆಸಸ್ ಅಂತ.
ಹ್ಮ್ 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 ಹ್ಮ್
ಇವೆಲ್ಲ ಡಿಸೈನರ್ ಪೀಸಸ್ ನಿಮ್ಗೆ. ಇವೆಲ್ಲ ನಿಮ್ಗೆ ಫುಲ್ ಸ್ಟೋನ್ಲೆಸ್ ಇರುತ್ತೆ ಇವೆಲ್ಲಾನು.
ಓಕೆ.
ಇವೆಲ್ಲ ತುಂಬಾ ಯುನೀಕ್ ಪೀಸಸ್.
ಹ್ಮ್ ಹ್ಮ್
ಮತ್ತೆ ಇದ್ರಲ್ಲಿ ಏನು ಕಸ್ಟಮೈಸೇಷನ್ ಮಾಡ್ಕೊಡೋದಕ್ಕಾಗಲ್ಲ.
ಓಕೆ.
ಮತ್ತೆ ಇವೆಲ್ಲಾನು ನಿಮ್ಗೆ ತುಂಬಾ ಪ್ರೀಮಿಯಂ ಪ್ರಾಡಕ್ಟ್ಸು.
ಹ್ಮ್ ಹ್ಮ್ ಹ್ಮ್
ಇದ್ರ ಮೇಕಿಂಗ್ ಚಾರ್ಜಸ್ ಬಂದು ನಿಮ್ಗೆ 12% ಇಂದ ಸ್ಟಾರ್ಟ್ ಆಗುತ್ತೆ.
Okay.
Same thing in a bigger showroom it will cost you something around 25 to 26%, same item without stoneless.
okay. ಹಾಂ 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 Okay.
ಇದು ಬಂದು ನಿಮ್ಗೆ ಟ್ರೆಡಿಷನಲ್ ಮೀನಾಕರಿ ವರ್ಕ್ ಅಂತ, ರಾಜಸ್ಥಾನಿ ವರ್ಕ್.
ಹ್ಮ್ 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 ಹ್ಮ್
ಇದು ಬಂದು ನಿಮ್ಗೆ ಸಮಥಿಂಗ್ ಅರೌಂಡ್ 25 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ, 25 to 30 grams.
Okay.
Making charges ಬಂದು ಸಮಥಿಂಗ್ ಅರೌಂಡ್ 10 to 12% ಇರುತ್ತೆ ನಿಮ್ಗೆ.
ಹ್ಮ್ ಹ್ಮ್ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ ನೋಡಿ, ರಾಜಸ್ಥಾನಿ ಡಿಸೈನ್ಸ್ ಅಂತೆ.
ಹೌದು, ಮೀನಾಕರಿ ವರ್ಕು.
ಏನ್ ಹೇಳಿದ್ರಿ ಸರ್? ಮೀನಾಕರಿ ಡಿಸೈನ್ಸ್, ಮೀನಾಕರಿ ವರ್ಕ್.
ಇದ್ರಲ್ಲಿ ನಾವು ಒಂದಕ್ಕೂ ವ್ಯಾಕ್ಸ್ ಯೂಸ್ ಮಾಡಿಲ್ಲ.
ಓಕೆ.
ಯೂಶಲಿ ರಾಜಸ್ಥಾನಿ ವರ್ಕ್ ಅಂದ್ರೆ ವ್ಯಾಕ್ಸ್ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಅಷ್ಟೊಂದು ವ್ಯಾಕ್ಸ್ ಇಂಟ್ರೆಸ್ಟ್ ಇಲ್ಲ.
ಓಕೆ ಓಕೆ.
ಸೊ ನಾವು ವ್ಯಾಕ್ಸ್ ನ ಯೂಸ್ ಮಾಡಲ್ಲ, ಯಾಕಂದ್ರೆ ವ್ಯಾಕ್ಸ್ ಕ್ಯಾಲ್ಕುಲೇಷನ್ ಅಲ್ಲಿ ಯಾವಾಗ್ಲೂ customer will lose out.
Hmm hmm
So ನಾವು ಆದಷ್ಟು ವ್ಯಾಕ್ಸ್ ನ ಯೂಸ್ ಮಾಡದೇ ಇರೋ ಪ್ರಾಡಕ್ಟ್ಸ್ ನೇ ಸೆಲ್ ಮಾಡ್ತೀವಿ.
ಓಕೆ.
ಸೊ ಎಂಡ್ ಕಸ್ಟಮರ್ಗೆ ಫುಲ್ ಆಪ್ಟಿಮಲ್ ಯೂಸೇಜ್ ಇರಬೇಕು ಅಂತ ನಾವು ವ್ಯಾಕ್ಸ್ ನ ಇಲ್ಲದೆ ಇರೋದನ್ನ ಪ್ರಾಡಕ್ಟ್ಸ್ ನೇ ಸೆಲೆಕ್ಟ್ ಮಾಡಿ, ವ್ಯಾಕ್ಸ್ ಇರೋ ಪ್ರಾಡಕ್ಟ್ಸ್ ವ್ಯಾಕ್ಸ್ ಇಲ್ಲದೆ ಮಾಡಿ ಕೊಡ್ತೀವಿ.
ಹ್ಮ್ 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 ಓಕೆ.
ಕುಂದನ್ ಐಟಮ್ ಅಂತಾರೆ, ನಾವು ವಿತೌಟ್ ವ್ಯಾಕ್ಸ್ ಮಾಡ್ತೀವಿ ಸೇಮ್ ಐಟಮ್ ನ.
ಹ್ಮ್ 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 ಓಕೆ, ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಎಲ್ಲ. ಇದೆಲ್ಲ ಫ್ಯಾನ್ಸಿಯಾಗಿ ಹಾಕೊಳ್ಬೋದಲ್ವಾ ಸರ್?
ಹೌದು ಮ್ಯಾಮ್, ಇದು ಬಂದು ನಿಮ್ಗೆ ಪ್ರಾಡಕ್ಟ್ ಬಂದು 20 ಗ್ರಾಮ್ಸ್ ಇದೆ ಗ್ರಾಸ್ ವೆಯ್ಟ್.
ಫ್ಯಾನ್ಸಿ. ಹ್ಮ್ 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 ಹ್ಮ್
ನಾವು ಸ್ಟೋನ್ ಲೆಸ್ ಮಾಡಿದ್ಮೇಲೆ ನಿಮ್ಗೆ something around 12 to 13 grams ಮಾತ್ರ ಬರುತ್ತೆ.
Okay.
And you will be paying only for the gold part.
ಹ್ಮ್ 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 ಹ್ಮ್
ಇವೆಲ್ಲ ಬಂದು ನಿಮ್ಗೆ ಸಮಥಿಂಗ್ ಅರೌಂಡ್ 15-16% ಇರುತ್ತೆ ಮೇಕಿಂಗ್ ಚಾರ್ಜಸ್.
ಹ್ಮ್ ಹ್ಮ್ ತುಂಬಾ ಚೆನ್ನಾಗಿದೆ ನೋಡಿ, ಸೂಪರ್ಬ್ ಆಗಿದೆ.
ಹೌದು,
ಇದು ಫಿನಿಶಿಂಗ್ ನೋಡಿ, ಶೈನಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಈ ಪ್ರಾಡಕ್ಟ್ಸ್ ನಿಮ್ಗೆ ಎಲ್ಲೂನು ಕಾಣಿಸೋದು ಇಲ್ಲ ಈ ತರ ಪ್ರಾಡಕ್ಟ್ಸ್.
ಹೌದು ಸರ್, ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಸೊ ಹಾಗಾಗಿ ತುಂಬಾ ಚೆನ್ನಾಗಿದೆ. ಈ ತರ ಫ್ಯಾನ್ಸಿ ಐಟಮ್ಸ್ ಏನಾದ್ರು ಬೇಕು ಅಂದ್ರೂ ಕೂಡ ತಗೊಳ್ಬೋದು ನೋಡಿ.
ನಾನು ಏನೇ ಮಾಡಿ ತೋರಿಸ್ತಾ ಇರೋದು ಸ್ಯಾಂಪಲ್, ಇನ್ನ ತುಂಬಾ ಡಿಸೈನ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಲೈಕ್ ನೀವು ಕೇಳಿದ್ರೆ ತೋರಿಸ್ತೀವಿ ಅದನ್ನ.
Okay okay sir, okay. Video call facility ಇದೆ ಅಲ್ವಾ ಸರ್?
ವಿಡಿಯೋ ಕಾಲ್ ಇಲ್ಲ ಮ್ಯಾಮ್, ಶಾಪ್ ವಿಸಿಟೇ ಮಾಡ್ಬೇಕು.
ವಿಡಿಯೋ ಕಾಲ್ ಇಲ್ಲ, ಶಾಪ್ ವಿಸಿಟೇ ಮಾಡಬೇಕಾಗತ್ತೆ, otherwise online.
ಹೌದು ಹೌದು
Okay, WhatsApp through. Okay
ma'am, ಇದು ಸಿಲ್ವರ್ ಐಟಮ್ಸ್ ಎಲ್ಲ.
ಹ್ಮ್ ಹ್ಮ್
ಇವೆಲ್ಲ ಬಂದು 92.5 ಪ್ಯೂರಿಟಿ ಇರುತ್ತೆ.
ಹ್ಮ್ ಹ್ಮ್
ನಮ್ಮ ಹತ್ರ ಬಂದು 8 ರುಪೀಸ್ ಮೇಕಿಂಗ್ ಚಾರ್ಜಸ್ ಇರುತ್ತೆ.
8 ರುಪೀಸ್.
ಹೌದು, ಯೂಶಲಿ ಮಾರ್ಕೆಟ್ ಅಲ್ಲಿ 20 ರುಪೀಸ್ ಇರುತ್ತೆ 92.5ಗೆ.
ಹ್ಮ್ ಓಕೆ. ಹಾಂ ಹಾಂ ಹಾಂ
ಮತ್ತೆ 80% ಪ್ಯೂರಿಟಿ ಐಟಮ್ಸ್ ಸಿಗುತ್ತೆ ನಮ್ಮ ಹತ್ರ.
ಹ್ಮ್ ಹ್ಮ್
ಅವೆಲ್ಲ ನಿಮ್ಗೆ 2 ರುಪೀಸ್ ಡಿಸ್ಕೌಂಟ್ ಇರುತ್ತೆ ಸಿಲ್ವರ್ ಪ್ರೈಸಸ್ ನಲ್ಲಿ.
ಓಕೆ. ಹ್ಮ್ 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 ಹ್ಮ್
No making, no wastage for 80%. ಮತ್ತೆ 92.5ಗೆ 8 to 12 rupees ವರೆಗೂ ಇರುತ್ತೆ, ಬೇಸ್ಡ್ ಆನ್ the design ಮತ್ತೆ ಮೇಕ್ ಇದು ಡಿಸೈನ್ ಮೇಲೆ ಮತ್ತೆ ವೆಯ್ಟ್ ಮೇಲೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಬೇಸಿಕಲಿ ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ silver items per kilo something around 4,000 to 5,000 save ಮಾಡ್ತಾರೆ ಕಸ್ಟಮರ್ಸ್.
ಹ್ಮ್ ಓಕೆ. ಹಾಂ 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 ಸೊ ನೋಡಿ, ತುಂಬಾನೇ ಮೇಕಿಂಗ್ ಚಾರ್ಜ್ ಕಡಿಮೆ ಇರುತ್ತೆ, ವೇಸ್ಟೇಜ್ ಕಡಿಮೆ ಇರುತ್ತಲ್ಲ ಸರ್, ಹಾಗೆ ಅಲ್ವಾ?
ಹೌದು, ನಾವು ಏನಾದ್ರು ಕಸ್ಟಮೈಸ್ ಮಾಡೋನು ಕೊಡ್ತೀವಿ, ಮತ್ತೆ ವೆಯ್ಟ್ಸ್ ನಿಮ್ಗೆ ಯಾವ ವೆಯ್ಟ್ ಬೇಕಿದ್ರು ಥ್ರೂ ಔಟ್ ಬ್ಯಾಂಗ್ಳೂರಲ್ಲಿ ಯಾವ್ದು ಸಿಗ್ಲಿಲ್ಲ ಅಂದ್ರೂ ನಮ್ಮ ಹತ್ರ ವೆಯ್ಟ್ ಸಿಕ್ಕಿರುತ್ತೆ.
ಓಕೆ. ಸಿಲ್ವರ್. ಹ್ಮ್ ಹ್ಮ್ ಓಕೆ.
ಮತ್ತೆ products everything will be ready within half an hour, 45 minutes ನಿಮಗ್ ಸಿಗುತ್ತೆ.
hmm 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 ಓಕೆ.
ಎಂತ ಐಟಮ್ ಆರು ಎಂತ ಪ್ರಾಡಕ್ಟ್ ಆರು, you have to have the waiting time.
ಹ್ಮ್ ಹ್ಮ್ ಹ್ಮ್
ಮತ್ತೆ ನೀವು ಇಲ್ಲಿ ಬರೋದಕ್ಕೆ ಎಫರ್ಟ್ ಹಾಕ್ಬೇಕು.
ಓಕೆ
ಅದ್ ಬಂದ್ರೆ ನಿಮ್ಗೆ something around 4,000 to 5,000 per kilo ನೀವು ಸೇವ್ ಮಾಡೇ ಮಾಡ್ತೀರಾ ನಮ್ಮ ಹತ್ರ ಬಂದ್ರೆ ಸಿಲ್ವರ್ ಐಟಮ್ಸ್ಗೆ.
ಓಕೆ ಸರ್. ಹ್ಮ್ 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 ಹ್ಮ್
ಮತ್ತೆ ಪ್ಯೂರಿಟಿ ಎಲ್ಲ ಪ್ರಾಪರ್ ಆಗಿರುತ್ತೆ, ಯಾಕಂದ್ರೆ ನಮ್ದೆಲ್ಲಾನು ಕಾರ್ಪೊರೇಟ್ಸ್ ಹೋಗುತ್ತೆ. ಸೊ ಪ್ಯೂರಿಟಿ ಎಲ್ಲ ಪರ್ಫೆಕ್ಟ್ ಆಗಿರುತ್ತೆ ನಿಮ್ಗೆ.
ಓಕೆ. ಸೊ ಇಲ್ಲಿ ಏನೇನ್ ಐಟಮ್ಸ್ ಅಂದ್ರೆ ಪೂಜಾ ಐಟಮ್ಸ್ ಎಲ್ಲ ಕೂಡ ಎಲ್ಲಾನು ಸಿಗತ್ತೆ.
ಎಲ್ಲಾ ಕೈಂಡ್ ಆಫ್ ಸಿಲ್ವರ್ ಆರ್ಟಿಕಲ್ಸ್ ನಿಮಗ್ ಸಿಗುತ್ತೆ,
ಓಕೆ. ದೇವರ ವಿಗ್ರಹಗಳಿಗೂ ಕೂಡ ಸಿಗತ್ತೆ.
ಎಲ್ಲ ಸಿಗುತ್ತೆ ಮ್ಯಾಮ್.
ಓಕೆ. ಸೊ ಹ್ಮ್
ದೀಪಗಳನ್ನು ಅಷ್ಟೇ ನಿಮ್ಗೆ from starting from 100 grams to up to 2.5 kilos ನಿಮ್ಗೆ ಸಿಗುತ್ತೆ ರೆಡಿ ಐಟಮ್
ಓ ಸೂಪರ್. 2.5 ಕಿಲೋವರೆಗೂ ಕೂಡ ನಿಮ್ಗೆ ಸಿಗತ್ತೆ ನೋಡಿ.
ಸಿಗುತ್ತೆ.
ಅಲ್ಲಿ ದೀಪಗಳು ಕೂಡ ನಾನು ತೋರಿಸ್ತೀನಿ, ನೋಡ್ತಾ ಇದ್ದೀರಲ್ವಾ? ಸೊ ಕಲ್ಶದ ಚಂಬಾಗ್ಲಿ, ಗ್ಲಾಸ್ಗಳಾಗ್ಲಿ, ಏನಾದ್ರು ಮಕ್ಕಳಿಗೆ ಏನಾದ್ರು ಹಾಲು ಕುಡಿಸ್ಬೇಕು ಅಂತ ಚಿಕ್ಕ ಚಿಕ್ಕ ಗ್ಲಾಸ್ಗಳೇನಾದ್ರು ಹುಡುಕ್ತೀರಾ, ಗಿಫ್ಟ್ ಕೊಡಬೇಕು ಅನ್ನೋದಾದ್ರೆ ಕೂಡ ಖಂಡಿತವಾಗ್ಲೂ ಇಲ್ಲಿ ಶಾಪ್ಗೆ ವಿಸಿಟ್ ಮಾಡ್ಬೋದು. ಅದರ್ವೈಸ್ ಆನ್ಲೈನ್ ಕೂಡ ಇರುತ್ತೆ. ಅವರು ಮೇಕಿಂಗ್ ಚಾರ್ಜ್ಗಳು ಕೂಡ ಹೇಳಿದಾರಲ್ವಾ, ತುಂಬಾನೇ ಕಡಿಮೆ ಇದೆ. ಮಾರ್ಕೆಟ್ಗಿಂತ ನಿಮ್ಗೆ ಇಲ್ಲಿ ಸೇವ್ ಮಾಡ್ಬೋದು, ಹೌದಲ್ವಾ ಸರ್?
ಹೌದು ಮ್ಯಾಮ್.
ಸೊ ಹಾಗೇನೆ ನೋಡಿ ದೀಪಗಳು ಕೂಡ.
ಮತ್ತೆ ಇದು ದೀಪ ಗಿಫ್ಟಿಂಗ್ ಐಟಮ್ಸ್ಗೆ ಇರುತ್ತೆ.
ಹ್ಮ್ ಹ್ಮ್ ಓಕೆ, ಚೆನ್ನಾಗಿದೆ ಐಟಮ್ಸು. ಸಿಲ್ವರ್ ಐಟಮ್ಸ್ ಕೂಡ ಇನ್ವೆಸ್ಟ್ಮೆಂಟ್ ಪರ್ಪಸು ನೀವು
ಮಾಡಬಹುದು.
ಏನಾದರೂ ಬೇಕು ಅಂದ್ರೂ ಕೂಡ ನೀವು ತೊಗೊಬೋದು ನೋಡಿ. ವರಮಹಾಲಕ್ಷ್ಮಿ ಮುಖವಾಡ ಕೂಡ ಇದೆ. ಜಸ್ಟ್ ಸ್ಯಾಂಪಲ್ಗೆ ಇಟ್ಟಿದ್ದಾರೆ, ಇನ್ನೂ ಸುಮಾರು ಬರುತ್ತೆ. ಇವಾಗ ಸೀಸನ್ ಅಲ್ಲ, ಹಾಗಾಗಿ ಒಂದ್ ಪೀಸ್ ಮಾತ್ರ ಇಟ್ಟಿದ್ದಾರೆ. ಹೌದಲ್ವಾ ಸರ್?
ಹೌದು ಮ್ಯಾಮ್.
ಓಕೆ.
ನಮ್ಮ ಹತ್ರ ಸಿಲ್ವರ್ ಆರ್ಟಿಕಲ್ಸ್ ಎಲ್ಲಾ ಟೈಪ್ಸು, ಎಲ್ಲಾ ವೆಯ್ಟ್ಸು ಇರುತ್ತೆ ನಿಮ್ಗೆ. ಯಾವಾಗ ಬೇಕು ಸಿಗುತ್ತೆ ನಿಮ್ಗೆ.
ಅಲ್ಲೇ ಓಕೆ, ಅಲ್ಲಿ ನೋಡ್ತಾ ಇದ್ರಲ್ವಾ, ಗಣೇಶ, ಶಿವ ಎಲ್ಲ ಕೂಡ ಇದೆ ನೋಡಿ. ಅಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಎಲ್ಲಾ ತರ ಕೂಡ ನಿಮ್ಗೆ ಆರ್ಟಿಕಲ್ಸ್, ಹಾಗೆ ಕಾಮಾಕ್ಷಿ ದೀಪಗಳು ಎಲ್ಲಾನು ಇದೆ ನೋಡಿ.
ನಮ್ಮ ಹತ್ರ ಒಂದ್ ಪೀಸ್ ಎತ್ಕೊಂಡು ಸೇಮ್ ರೇಟು, ನೀವು ಬಲ್ಕ್ ಎತ್ಕೊಂಡು ಸೇಮು. ನಾವು ಎಲ್ಲಾ ಥಿಂಗ್ನು ಫ್ಯಾಕ್ಟ್ರಿ ಪ್ರೈಸ್ ಅಲ್ಲೇ ಕೊಡಬೇಕು ಅಂತ ಮಾಡ್ತೀವಿ.
ಓಕೆ.
ಮತ್ತೆ ಇನ್ನೊಂದು ಬಂದು ನಿಮ್ಗೆ ಆನ್ಲೈನ್ ಡೆಲಿವರೀಸು ಇರುತ್ತೆ, ಸ್ಮಾಲ್ ಪ್ರಾಡಕ್ಟ್ ಕೂಡ.
ಹ್ಮ್ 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 ಓಕೆ. ಹ್ಮ್ ಹ್ಮ್ okay sir. Sir.
Ma'am, ಇದು ಬಂದು ಗಿಫ್ಟಿಂಗ್ ಐಟಮ್ಸು, ಇಲ್ಲ ಮನೆಗೆ ಫೋಟೋಸು.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಸ್ಮಾಲ್ ಸೈಜ್ ಇಂದ ಬಿಟ್ಟು ದೊಡ್ಡ ಸೈಜ್ ವರ್ಗೂ ಬರುತ್ತೆ.
ಹ್ಮ್ ಹ್ಮ್
ಮತ್ತೆ ಯಾವ ಕ್ವಾಂಟಿಟಿ ಆದ್ರೂ ಸಿಗುತ್ತೆ ನಿಮ್ಗೆ, ರೆಡಿಯಾಗಿ ಅವೈಲೇಬಲ್ ಇರುತ್ತೆ.
ಹ್ಮ್ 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 ಹ್ಮ್
ಎಲ್ಲ ಮೇನ್ ಇಂಪಾರ್ಟೆಂಟ್ ದೇವರುಗಳದ್ದು ನಿಮ್ಗೆ ಇರುತ್ತೆ. ಇದು ಬಂದು ಸ್ಪೆಷಲ್ ಫ್ರೇಮ್, ಬ್ಯಾಂಗ್ಳೂರ್ ಫ್ರೇಮ್ ಅಂತ, ಕಡಿಮೆ ಸೈಜ್ ಅಲ್ಲಿ ಬಂದಿರುತ್ತೆ.
ಹೌದು. ಓಕೆ. ಸೊ ಇದು ಕಸ್ಟಮೈಸೇಷನ್ ಇರುತ್ತಾ?
ಇವೆಲ್ಲ 999. ಕಸ್ಟಮೈಸೇಷನ್ ಇದ್ರಲ್ಲಿ ಬರಲ್ಲ ಮ್ಯಾಮ್.
ಇರಲ್ಲ. ಓಕೆ.
ಇದ್ರಲ್ಲಿ ಏನ್ ದೇವ್ರು ಇರುತ್ತೋ ಅದು ಸಿಗುತ್ತೆ, ಕ್ವಾಂಟಿಟಿ ಸಿಗುತ್ತೆ ನಿಮ್ಗೆ.
ಓಕೆ, ಕ್ವಾಂಟಿಟಿ ಸಿಗತ್ತೆ. ಓಕೆ,
ಏನ್ ದೇವ್ರು ಬೇಕಾದ್ರೆ ಸಿಗುತ್ತೆ.
ಸಿಗುತ್ತೆ. ಅಂದ್ರೆ ಇವಾಗ ಲಕ್ಷ್ಮಿ ಇದೆ, ಅದ್ರ ಬದಲು ನಾವು ಈ ಎಲ್ಲಮ್ಮ,
ಗಣೇಶ, ಸರಸ್ವತಿ.
ಗಣೇಶ ಅವೆಲ್ಲ ಸಿಗುತ್ತೆ.
ಗಣೇಶ, ಈ ತರ ನರಸಿಂಹ ಈ ತರ.
ಹೌದು, ಎಲ್ಲ ಸಿಗುತ್ತೆ. ಆ ತರ ಕಸ್ಟಮೈಸೇಷನ್ ಸಿಗುತ್ತೆ.
ಓಕೆ, ಸಿಗತ್ತೆ ಸಿಗತ್ತೆ. ಓಕೆ, ಸೊ ನೋಡಿ ಈ ತರ ಸೈಜಸ್ ಆದ್ರೆ ಇರತ್ತೆ, 3 1 2 ಈ ತರ.
ಎಲ್ಲಾ ತರ ಸೈಜಸ್ ನಿಮ್ಗೆ ಸಿಗುತ್ತೆ ಮ್ಯಾಮ್.
ಹ್ಮ್ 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 ಸೊ ಈ ತರ ಇರುತ್ತೆ. ಸೊ ಏನ್ ಸೈಜ್ ಇರುತ್ತೆ ಸರ್, ಏನ್ ಪ್ಯೂರಿಟಿ ಇರುತ್ತೆ ಸರ್ ಇದ್ರ ಬಗ್ಗೆ ಎಕ್ಸ್ಪ್ಲೇನ್?
ಇವೆಲ್ಲ 999 ಪ್ಯೂರಿಟಿನೇ ಬರೋದು ನಿಮ್ಗೆ.
100%.
999. ಓಕೆ.
ಹೌದು.
ಹ್ಮ್ ಹ್ಮ್
ಮತ್ತೆ ಈ ತರ ದೊಡ್ಡ ಸೈಜಸ್ಸು ಇರುತ್ತೆ ನಿಮ್ಗೆ, ಚಿಕ್ಕ ಸೈಜಸ್ಸು ಸಿಗುತ್ತೆ.
ಹ್ಮ್ ಓಕೆ, ದೇವ್ರ ಮನೆಗೆ ಯಾರಿಗಾದ್ರು ಗಿಫ್ಟ್ ಪರ್ಪಸ್ ಕೂಡ ನೀವು ಕೊಡ್ಬೋದು ಇದನ್ನ.
ಹೌದು, ಮತ್ತೆ ಯಾವ್ದಾದ್ರು ಸ್ಮಾಲ್ ಫಂಕ್ಷನ್ಸ್ಗೆ ಇದಕ್ಕೆ ಅಂದ್ರೆ ನಿಮ್ಗೆ ಕ್ವಾಂಟಿಟಿ ಸಿಗುತ್ತೆ.
ಹೌದು. ಓಕೆ, ಎಷ್ಟು ಬೇಕಾದ್ರೂ ಕ್ವಾಂಟಿಟಿ ಕೂಡ ಸಿಗತ್ತೆ ನೋಡಿ.
ಇದು ಸಿಗುತ್ತೆ.
ಸಿಂಗಲ್ ಬೇಕಾದ್ರೆ ಸಿಂಗಲ್, ಇನ್ನೂ ಚಿಕ್ಕದು ಬೇಕಾದ್ರೆ ಚಿಕ್ಕದು ಕೂಡ ಇದೆ.
ಸಿಗುತ್ತೆ.
ಹೌದು ಸರ್.
ಮ್ಯಾಮ್, ಇದೇ ಫೋಟೋ ನಿಮ್ಗೆ ಬೇರೆ ಕಡೆ ಹೋದ್ರೆ ಸಮಥಿಂಗ್ ಅರೌಂಡ್ 5-6 ತೌಸಂಡ್ ಆಗುತ್ತೆ.
ಹ್ಮ್ ಹ್ಮ್
ಅವ್ರು ಏನ್ ಹೇಳ್ತಾರೆ, ಬೈಬ್ಯಾಕ್ ಸಿಗುತ್ತೆ ಅಂತ.
ಹೌದೌದು.
ನಾವು ಬೈಬ್ಯಾಕು ಕೊಡ್ತೀವಿ, ರೇಟು ಕಡಿಮೆ ಇರುತ್ತೆ.
ಹಾಂ. ಓಕೆ.
Because ಏನ್ ಮಾಡ್ತಾ ಇದಾರೆ, ಲೈಕ್ ಔಟ್ಸೈಡ್ ಅಂದ್ರೆ ಲೈಕ್ ಜಾಸ್ತಿ ವೆಯ್ಟ್ ಹೇಳ್ತಾ ಇದಾರೆ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ಕಡಿಮೆ ವೆಯ್ಟ್ ಅಲ್ಲೇ ಮಾಡ್ಕೊಡ್ಬೋದು.
ಓಕೆ.
ಅದನ್ನ ನಿಮ್ಗೆ ಇಷ್ಟು ವೆಯ್ಟ್ ಅಂತಾನೆ ಇಲ್ಲ, ನೀವ್ ಯಾವ ವೆಯ್ಟ್ ಹೇಳಿದ್ರೆ ಆ ವೆಯ್ಟ್ ಅಲ್ಲಿ ಮಾಡ್ಕೊಡೋ ಆಪ್ಷನ್ ಇದೆ ಈ ಫೋಟೋಸ್ ನಲ್ಲಿ.
ಹ್ಮ್ ಓಕೆ. ಹ್ಮ್ ಹ್ಮ್ ಫಿನಿಶಿಂಗ್ ಕೂಡ ತುಂಬಾ ನೀಟಾಗಿ ಬಂದಿದೆ ನೋಡಿ. ಎಲ್ಲ ಕೂಡ ನೋಡ್ತಾ ಇದ್ರಲ್ವಾ, ಸಣ್ಣದಾಗಿದ್ರೆ ಕೂಡ ಫಿನಿಶಿಂಗು, ಇದೇನು ಹೈಲೈಟ್ ಇದೆ ಅಲ್ವಾ, ಮುಖ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ, ನೀಟ್ ಫಿನಿಶಿಂಗ್ ಬಂದಿದೆ.
ಬೇರೆ ಕಡೆ 20,000 ಇದ್ರೆ ಒಂದ್ ಫೋಟೋ, ನಮ್ಮ ಹತ್ರ ಆಲ್ಮೋಸ್ಟ್ 15-16ಗೆ ಸಿಗುತ್ತೆ.
ಹ್ಮ್ ಹ್ಮ್ ಓ, ಅಷ್ಟು ಕಡಿಮೆ ಆಗತ್ತಾ?
ಹೌದು, ಯಾಕೆಂದ್ರೆ ಎಲ್ಲಾ ಐಟಮ್ಸ್ ಇಲ್ಲಿಂದನೇ ಮ್ಯಾನುಫ್ಯಾಕ್ಚರ್ ಆಗಿ ನಿಮ್ಗೆ ಬೇರೆ ಕಡೆ ಹೋಗೋದ್ರಿಂದ ನಿಮ್ಗೆ ಆ ಇದು ಅಡ್ವಾಂಟೇಜ್ ಸಿಗುತ್ತೆ ನಮ್ಮಿಂದ ಬೈ ಮಾಡೋದ್ರಿಂದ.
ಸೂಪರ್ ಸೂಪರ್. ಹ್ಮ್ ಹ್ಮ್ ಓಕೆ ಓಕೆ, ಇದು ಚಿಕ್ಕ ಸೈಜ್ ಆಗಿರುತ್ತೆ ನೋಡಿ. ಅವರು ಅಂಗಡಿ, ಹೌದು, ಪರ್ಸನಲ್ ಯೂಸೇಜ್ ಇಟ್ಕೊಂಡಿರುವಂತ ಒಂದು ಫೋಟೋ ಫ್ರೇಮ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
ಯೂಸ್ ಮಾಡ್ತಾರೆ ನಮ್ಮ ಪರ್ಸನಲ್ ಯೂಸೇಜ್. ಅದು ಬಂದು ನಿಮ್ಗೆ ಕಾಸ್ಟ್ ಬಂದು 50,000.
ಹ್ಮ್ ಹ್ಮ್ ಹ್ಮ್
ಸೇಮ್ ಕಿನ್ ಔಟ್ ಸೈಡ್ ಎತ್ಕೊಂಡಾದ್ರೆ ನಿಮ್ಗೆ 65,000 to 70,000 ಆಗುತ್ತೆ.
ಹ್ಮ್ ಓ ಓಕೆ.
ಸೇಮ್ ಮೆಟೀರಿಯಲ್, ಅಷ್ಟು ಡಿಫ್ರೆನ್ಸಿಯೇಷನ್ ಇರುತ್ತೆ.
ಹಾ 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 ಓಕೆ.
ಯಾಕೆಂದ್ರೆ ಇಲ್ಲಿ ವೆಯ್ಟ್ ನೋಡೋದಕ್ಕೆ ಆಗದೆ ಇರೋದ್ರಿಂದ ಈ ಇದು ಡಿಸ್ಟರ್ಬೆನ್ಸಿ ಇದೆ ನಮ್ಮ ಇಂಡಸ್ಟ್ರಿನಲ್ಲಿ.
ಹ್ಮ್ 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 okay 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 sir, okay sir.